ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ಆಕ್ಷನ್ ಮೈಥಾಲಜಿಕಲ್ movie ಆಗಿರುವ ರೆಡ್ ಒನ್ ಅನ್ನೋ ಮೂವಿನ ನೋಡೋಣ. ಇದು 2024ರಲ್ಲಿ ರಿಲೀಸ್ ಆಗಿರೋದು. ನಾವು ಯಾವಾಗಲೂ ಏನ್ ಅನ್ಕೊಂತೀವಿ ಅಂದ್ರೆ ಕ್ರಿಸ್ಮಸ್ ಸ್ಯಾಂಟಾ ಕ್ಲಾಸ್ ಅನ್ನೋರು ಇಲ್ಲ, ಅದೊಂದು ಮೂಢನಂಬಿಕೆ ಅಂತ. ಬಟ್ ಈ ಮೂವಿಯಲ್ಲಿ ಕ್ರಿಸ್ಮಸ್ ಸ್ಯಾಂಟಾ ಕ್ಲಾಸ್ ಅನ್ನೋರು ನಿಜವಾಗಿ ಇರ್ತಾರೆ. ಇನ್ನೊಂದು ದಿನ ಕಳೆದ್ರೆ ಸಾಕು, ಚಿಕ್ಕ ಮಕ್ಕಳಿಗೆಲ್ಲ ಸ್ಯಾಂಟಾ ಕ್ಲಾಸ್ ಹೋಗ್ಬಿಟ್ಟು ಬಹುಮಾನ ಕೊಡಬೇಕು ಅಂತ ಟೈಮಲ್ಲಿ ಯಾರೋ ಒಬ್ಬರು ಬಂದು ಕ್ರಿಸ್ಮಸ್ ತಾತನ ಕಿಡ್ನಾಪ್ ಮಾಡಾಕ್ತಾರೆ. ಅದು ಸರಿ, ಸ್ಯಾಂಟಾ ಕ್ಲಾಸ್ ಏನಾದ್ರೂ ಇದ್ರೆ ನಮ್ಮ ಭೂಮಿ ಮೇಲೆ ಇರ್ತಾರ ಇಲ್ಲ ಬೇರೆ ಗ್ರಹದಲ್ಲಿ ಇರ್ತಾರ, ಅವ್ರಿಗಂತೂ ಸಪ್ರೇಟ್ ಆಗಿ ಪ್ಲೇಸ್ ಇರುತ್ತಾ ಅಂತ ಈ ಮೂವಿಯಲ್ಲಿ ನೋಡೋಣ. movie ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಫುಲ್ ವಿಡಿಯೋ ನೋಡೋದಕ್ಕೆ ಪ್ರಯತ್ನ ಮಾಡಿ. ಮೂವಿನ ಸ್ಟಾರ್ಟ್ ಮಾಡೋದಕ್ಕೂ ಮೊದಲು ನನ್ನೊಂದು ಚಿಕ್ಕ ರಿಕ್ವೆಸ್ಟು, ಬೇರೆ ಯೂಟ್ಯೂಬರ್ಸು ಎಕ್ಸ್ಪ್ಲೈನ್ ಮಾಡದೇ ಇರೋ ಮೂವೀಸ್ನ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನಮ್ಮ ಕಂಟೆಂಟು ಹಾಗೆ ನಮ್ಮ ಎಕ್ಸ್ಪ್ಲನೇಷನ್ ನಿಮ್ಗೆ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಯಾವುದಾದ್ರೂ ವಿಡಿಯೋ ಹಾಕಿದಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ. movie ಸ್ಟಾರ್ಟಿಂಗ್ಗೆ ಕ್ರಿಸ್ಮಸ್ ದಿನ ಓಪನ್ ಆಗುತ್ತೆ. ದೊಡ್ಡವರಿಂದ ಚಿಕ್ಕ ಮಕ್ಕಳವರೆಗೂ ಎಲ್ಲರೂ ಖುಷಿಯಿಂದ ಕುಣಿದಾಡ್ತಾ ಇರ್ತಾರೆ. ಆದ್ರೆ ಜೇಕ್ ಅನ್ನೋ ಹುಡುಗ ಮಾತ್ರ ಅವರ ಫ್ರೆಂಡ್ಸ್ನೆಲ್ಲ ಕರ್ಕೊಂಡೋಗಿ ಅವರ ಮನೆಯಲ್ಲಿ ಬಚ್ಚಿಕ್ಕಿರೋ ಒಂದು ಗಿಫ್ಟ್ಗಳನ್ನ ತೋರಿಸ್ತಾನೆ. ಆಕ್ಚುಲಿ ಹೇಳ್ಬೇಕಂದ್ರೆ ಜೇಕ್ ಅನ್ನೋ ಹುಡುಗನಿಗೆ ಸ್ಯಾಂಟಾ ಕ್ಲಾಸ್ ಮೇಲೆ ನಂಬಿಕೆ ಇರೋದಿಲ್ಲ. ಅವರ ಫ್ರೆಂಡ್ಸ್ ಎಲ್ಲ ಏನ್ ನಂಬ್ತಿರ್ತಾರೆ ಅಂದ್ರೆ, ನಮ್ಗೆ ಕ್ರಿಸ್ಮಸ್ಗೆ ಸ್ಯಾಂಟಾ ಕ್ಲಾಸ್ ಬಂದು ನಮ್ಗೆ ಬಹುಮಾನಗಳನ್ನ ಕೊಡ್ತಾನೆ ಅಂತ. ಆದ್ರೆ ಜೇಕ್ ಮಾತ್ರ ಇಲ್ಲ, ನಮ್ಮ ಪೇರೆಂಟ್ಸ್ ನಮ್ಗೆ ಗೊತ್ತಿಲ್ದಿರಾ ನಮ್ಗೆ ಬೇಕಾಗಿರೋ ವಸ್ತುಗಳನ್ನ ತಗೊಂಡ್ ಬಂದು ಇಲ್ಲಿ ಬಚ್ಚಿಕ್ಕಿದ್ದಾರೆ, ನಾವು ಬೆಳಗ್ಗೆ ಎದ್ದೊಳಿತ್ತಷ್ಟಿಗೆ ಆ ಗಿಫ್ಟ್ಗಳನ್ನ ನಮ್ಗೆ ಕೊಡ್ತಾರೆ ಅಂತ ಹೇಳ್ತಾನೆ. ಅದೇ ಟೈಮ್ಗೆ ಜೇಕ್ ಅವರ ಅಂಕಲ್ ಬಂದು ಚಿಕ್ಕ ಮಕ್ಕಳನ್ನೆಲ್ಲ ಆಚೆಗಡೆ ಕಳಿಸ್ಬಿಡ್ತಾನೆ. ಜೇಕಿಗೆ ಒಂದು ಡೌಟ್ ಇರುತ್ತಲ್ಲ, ಸ್ಯಾಂಟಾ ಕ್ಲಾಸ್ ಇದಾನ ಇಲ್ಲ ಅಂತ ಅವರ ಅಂಕಲ್ನ ಕೇಳ್ತಾನೆ. ಅವಾಗ ಅವ್ರ ಅಂಕಲ್ ಇದ್ಕೊಂಡು, ಜೇಕ್ ನಾನ್ ನಿಜ ಹೇಳ್ತಿದ್ದೀನಿ, ಸ್ಯಾಂಟಾ ಕ್ಲಾಸು ನಿಮ್ಗೆ ಬೇಕಾಗಿರೋ ವಸ್ತುಗಳನ್ನ ಬೆಳಗ್ಗೆ ಆಗೋತ್ತಷ್ಟಿಗೆ ಅವೇ ಮಾಯ ಆಗಿ ಇಲ್ಲಿಗೆ ಬರ್ತಾವೆ ಅಂತ. ಆದ್ರೆ ಜೇಕ್ ಅದನ್ನ ನಂಬೋದೇ ಇಲ್ಲ. ಅಂಡ್ ಸೀನ್ ಅಲ್ಲಿಗೆ ಕಟ್ ಮಾಡಿ ಆಫ್ಟರ್ 30 ಇಯರ್ಸ್ ಜೇಕ್ ಒಬ್ಬ ಎಥಿಕಲ್ ಹ್ಯಾಕರ್ ಆಗಿ ವರ್ಕ್ ಮಾಡ್ತಿರ್ತಾನೆ. ಇವಾಗ ನಮ್ಗೆ ಗೊತ್ತಾಗುತ್ತೆ ಇವನು ಡಾರ್ಕ್ ವೆಬ್ ಅಲ್ಲಿ ಇವನನ್ನ ಗೋಸ್ಟ್ ಅಂತ, the wolf ಅಂತ ಕರೀತಿರ್ತಾರೆ ಅಂತ. FBI ಏಜೆಂಟ್ಗಳು ಇವನ್ನ ರಿಕ್ರೂಟ್ ಮಾಡ್ಕೋಬೇಕು ಅಂತ ನೋಡ್ತಾರೆ. ಆದ್ರೆ ಇವನ್ಗೆ ಇಷ್ಟ ಇಲ್ದಿರ ಫ್ರೀಲ್ಯಾನ್ಸರ್ ಆಗಿ ವರ್ಕ್ ಮಾಡ್ತಿರ್ತಾನೆ. ಯಾರ್ ದುಡ್ಡು ಕೊಟ್ಟು ಇಂಥ ಕೆಲಸ ಮಾಡ್ಕೊಡು ಅಂತ ಹೇಳಿದ್ರೆ ಅವ್ರಿಗೆ ಅಂತ ಕೆಲಸ ಮಾಡ್ಕೊಡ್ತಿರ್ತಾನೆ. ಇವಾಗ ಇವನ್ಗೆ ಒಬ್ಬ ಅನ್ನೋನ್ ಪರ್ಸನ್ ಒಂದು ಕಾಂಟ್ರಾಕ್ಟ್ ಕೊಟ್ಟಿರ್ತಾನೆ. ಅದೇನಪ್ಪಾ ಅಂದ್ರೆ, ನೋಗಾ ಅನ್ನೋ ಒಂದು ಸರ್ವೈಲೆನ್ಸ್ ಸಿಸ್ಟಮ್ ಅಲ್ಲಿ ಅನ್ನೋನ್ ಆಕ್ಟಿವಿಟಿ ನಡೆಯುತ್ತೆ, ಆ ಆಕ್ಟಿವಿಟಿ ನಡೆದಾಗ ನಮ್ಗೆ ತಿಳಿಸು ಅಂತ. ಅದ್ರ ಪ್ರಕಾರನೇ ಇವನು ನೋಗಾ ಅನ್ನೋ ಒಂದು ಸರ್ವೈಲೆನ್ಸ್ ಸಿಸ್ಟಮ್ ಕಂಪನಿ ಹತ್ರಕ್ಕೆ ಬರ್ತಾನೆ. ಆ ಕಂಪನಿ ಒಳಗಡೆ ಇವನು ಇವಾಗ ಹೋಗ್ಬೇಕಂದ್ರೆ ಇವನೇನೋ ಒಂದು ಕಿತಾಪತಿ ಮಾಡ್ಬೇಕು. ಅದಕ್ಕೆ ಇವನು ತಂದಿರೋ ಒಂದು ಕಾಫಿ ಹಾಗೆ ಒಂದು ನ್ಯೂಸ್ ಪೇಪರ್ ನ ಒಂದು ಸ್ವಿಚ್ ಬೋರ್ಡ್ ಮೇಲೆ ಹಾಕ್ತಾನೆ. ಅದರಿಂದ ಶಾರ್ಟ್ ಸರ್ಕ್ಯೂಟ್ ಆಗಿ ಬೆಂಕಿ ಉರಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿರೋ ಎಲ್ಲ ಜನರು ಡಿಸ್ಟ್ರಾಕ್ಟ್ ಆಗೋಗ್ಬಿಟ್ಟು ಎಲ್ಲರೂ ಆ ಬೆಂಕಿನ ಹಾರಿಸೋದಕ್ಕೆ ಬರ್ತಾರೆ. ಅಲ್ಲಿರೋ ಸೆಕ್ಯೂರಿಟಿ ಗಾರ್ಡ್ ಸಹ ಅಲ್ಲಿರುವ ಎಲ್ಲರೂ ಆ ಬೆಂಕಿನ ಹಾರಿಸೋದಕ್ಕೆ ಪ್ರಯತ್ನ ಮಾಡ್ತಿರೋ ಒಂದು ಟೈಮಲ್ಲಿ ಇವನ್ಗೆ ಬೇಕಾಗಿರೋ ಒಂದು ID card ನ ಒಂದು ಹುಡುಗಿ ಹತ್ರ ಕಲ್ತನ ಮಾಡಿ ಆ ಕಂಪನಿಯಲ್ಲಿ ಡಾಟಾ ಸರ್ವೈಲೆನ್ಸ್ ಹತ್ರ ಹೋಗಿ ಇವನ್ ಕ್ರಿಯೇಟ್ ಮಾಡಿರೋ ಒಂದು ಚಿಪ್ ನ ಅದಕ್ಕೆ ಅಟ್ಯಾಚ್ ಮಾಡಿ ಆಚೆಗಡೆಗೆ ಬಂದ್ಬಿಡ್ತಾನೆ. ಇದರಿಂದ ಆ ಕಂಪನಿಯಲ್ಲಿ ನಡೆಯೋ ಎಲ್ಲಾ ಆಕ್ಟಿವಿಟೀಸ್ ಹಾಗೆ ಸರ್ವೈಲೆನ್ಸ್ ನ ಇವನು ಟ್ರ್ಯಾಕ್ ಮಾಡಬಹುದು.
ಇನ್ನ ಒಂದಿನ ಕಳೆದ್ರೆ ಸಾಕು ಕ್ರಿಸ್ಮಸ್ ದಿನ ಆಗಿರೋದಕ್ಕೆ ಎಲ್ಲಾ ಮಾಲ್ಗಳಲ್ಲಿ ಎಲ್ಲಾ ಜನರು ಖುಷಿಯಿಂದ ಸ್ಯಾಂಟಾ ಕ್ಲಾಸ್ ನ ಮೀಟ್ ಆಗೋದಕ್ಕೆ ಬರ್ತಿರ್ತಾರೆ. ಇವಾಗ ನಮ್ಗೆ ರಿಯಲ್ ಸ್ಯಾಂಟಾ ಕ್ಲಾಸ್ ನ ತೋರಿಸ್ತಾರೆ. ಸ್ಯಾಂಟಾ ಕ್ಲಾಸ್ಗೆ ಚಿಕ್ಕ ಮಕ್ಳ ಹತ್ರ ಮಾತಾಡ್ಬೇಕಂದ್ರೆ ತುಂಬಾನೇ ಇಷ್ಟ. ಅದಕ್ಕೆ ಒಂದು ಚಿಕ್ಕ ಮಗು ಹೋಗಿ ಆ ಮಗು ಸ್ಯಾಂಟಾ ಕ್ಲಾಸ್ ನ ಕೇಳುತ್ತೆ, ಈ ಕ್ರಿಸ್ಮಸ್ಗೆ ನನ್ಗೆ ಎಂತ ಗಿಫ್ಟ್ ಕೊಡ್ಬೇಕಂತ ನಿನ್ಗೆ ಗೊತ್ತಾ ಅಂತ. ಸ್ಯಾಂಟಾ ಈಸಿಯಾಗಿ ಅದನ್ನ ಹೇಳ್ಬಿಡ್ತಾನೆ. ಆ ಚಿಕ್ಕ ಮಗುಗೆ ಡೌಟ್ ಬಂದು ನೀನ್ ಏನಾದ್ರೂ ಬುಕ್ಕಲ್ಲಿ ಬರ್ಕೊಂತೀಯ ಅಂತ ಕೇಳಿದಾಗ ಸ್ಯಾಂಟಾ ಕ್ಲಾಸ್ ಇಲ್ಲ, ಎಲ್ಲ ನನ್ ಮೈಂಡ್ ಅಲ್ಲಿ ಫಿಕ್ಸ್ ಆಗಿರುತ್ತೆ ಅಂತ ಹೇಳ್ತಾನೆ. ಇವಾಗ ನಮ್ಗೆ Santa Claus bodyguard and commander ಆಗಿರುವ ಡ್ರಿಫ್ಟ್ ನ ತೋರಿಸ್ತಾರೆ. ಇವನ್ಗೂನು ಸಹ ಚಿಕ್ಕ ಮಕ್ಳಂದ್ರೆ ತುಂಬಾನೇ ಇಷ್ಟ. ಆದ್ರೆ ದೊಡ್ಡವರು ಮಾಡೋ ಒಂದು ಕಿತಾಪತಿ, ಅವ್ರು ಮಾಡೋ ಒಂದು ಕೆಟ್ಟ ಕೆಲಸ ಅಂದ್ರೆ ಇವನ್ಗೆ ಇಷ್ಟ ಇರೋದಿಲ್ಲ. ಆಕ್ಚುಲಿ ಹೇಳ್ಬೇಕಂದ್ರೆ ಸ್ಯಾಂಟಾ ಕ್ಲಾಸ್ ಹಾಗೆ ಡ್ರಿಫ್ಟ್ ಇವರಿಬ್ರು ಸುಮಾರು ಥೌಸಂಡ್ಸ್ ಆಫ್ ಇಯರ್ಸ್ ಇಂದ ಬದುಕೇ ಇರ್ತಾರೆ. ಆ ಮಾಲ್ಗೆ ಬಂದಿರೋದು ರಿಯಲ್ ಸ್ಯಾಂಟಾ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಒಬ್ಬ ವ್ಯಕ್ತಿ ಸ್ಯಾಂಟಾ ಕ್ಲಾಸ್ ಟೈಪ್ ಅಲ್ಲಿ ವೇಷ ಹಾಕೊಂಡ್ ಬಂದಿದ್ದಾನೆ ಬಿಡು ಅಂತ ಅಲ್ಲಿರೋರು ಎಲ್ಲರೂ ಅನ್ಕೊಂಡಿರ್ತಾರೆ. ಡ್ರಿಫ್ಟ್ ಹಾಗೆ ಸ್ಯಾಂಟಾ ಕ್ಲಾಸ್ ಇವರಿಬ್ರು ಮಾತಾಡ್ತಾ ಇರೋವಾಗೆ ನಮ್ಗೆ ಗೊತ್ತಾಗುತ್ತೆ, ಡಿಸೆಂಬರ್ ಅಲ್ಲಿ ಮಾತ್ರ ಸ್ಯಾಂಟಾ ಕ್ಲಾಸ್ ಅವರು ಹಿಡನ್ ಪ್ಲೇಸ್ ಇಂದ ಆಚೆಗಡೆಗೆ ಬಂದು ಚಿಕ್ಕ ಮಕ್ಳ ಹತ್ರ ಮಾತಾಡ್ತಾನೆ ಅಂತ. ಚಿಕ್ಕ ಮಕ್ಳ ಹತ್ರ ಮಾತಾಡೋದಂದ್ರೆ ಸ್ಯಾಂಟಾ ಕ್ಲಾಸ್ಗೆ ಹಾಗೆ ಡ್ರಿಫ್ಟ್ಗೆ ತುಂಬಾನೇ ಆಸೆ. ಆದ್ರೆ ಡ್ರಿಫ್ಟ್ ಮಾತ್ರ ಸ್ಯಾಂಟಾಗೆ ಒಬ್ಬ ಬಾಡಿ ಗಾರ್ಡ್ ಆಗಿ ಬಂದಿರ್ತಾನೆ. ಅವನಿಗೆ ಇನ್ನೊಂದು ಹೆಸರು ಇರುತ್ತೆ, ಅದೇ ಕ್ಯಾಲ್. ಕ್ಯಾಲ್ ಯಾವಾಗ್ಲೂ ಸ್ಯಾಂಟಾಗೆ ಏನು ಆಗ್ಬಾರ್ದು ಅಂತ ಸುತ್ತಮುತ್ತ ಏನಾದ್ರೂ ಒಂದು ಅಪಾಯ ಬರ್ಬೋದು ಅಂತ ನೋಡ್ತಾನೆ ಇರ್ತಾನೆ. ಸ್ಯಾಂಟಾ ಚಿಕ್ಕ ಮಕ್ಳ ಹತ್ರ ಮಾತಾಡಿ ಬರ್ತಾ ಇರೋವಾಗೆ ನಮ್ಗೆ ಗೊತ್ತಾಗುತ್ತೆ ಸ್ಯಾಂಟಾ ಕ್ಲಾಸ್ ಇರೋ ಒಂದು ಹಿಡನ್ ಪ್ಲೇಸ್ ಹೆಸರು ಬಂದ್ಬಿಟ್ಟು ನಾರ್ತ್ ಪೋಲ್ ಅಂತ. ಸ್ಯಾಂಟಾ ಕ್ಲಾಸ್ ಚಿಕ್ಕ ಮಕ್ಳ ಹತ್ರ ಮಾತಾಡ್ಬೇಕು ಅಂತಾನೆ ಆ ನಾರ್ತ್ ಪೋಲ್ ಇಂದ ಈ ಭೂಮಿಗೆ ಬಂದಿರ್ತಾನೆ. ಈ ಭೂಮಿಯಲ್ಲಿ ಸ್ಯಾಂಟಾ ಕ್ಲಾಸ್ಗೆ ಒಂದು ಗೌರ್ನಮೆಂಟ್ ಕೆಲಸ ಮಾಡ್ತಾ ಇರುತ್ತೆ. ಸ್ಯಾಂಟಾ ಕ್ಲಾಸ್ಗೆ ಏನು ತೊಂದರೆ ಬರ್ದಿರೋ ಹಾಗೆ ನೋಡ್ಕೊಳ್ತಾ ಇರುತ್ತೆ. ಸ್ಯಾಂಟಾ ಕ್ಲಾಸ್ಗೆ ತುಂಬಾ ಇಷ್ಟವಾಗಿರೋ ಒಂದು ವಾಹನ ಅದೇ ಜಿಂಕೆ ವಾಹನದ ಹತ್ರಕ್ಕೆ ಬರ್ತಾನೆ. ಆ ಜಿಂಕೆಗಳು ಸ್ಯಾಂಟಾ ಕ್ಲಾಸ್ ನ ನೋಡಿ ತುಂಬಾ ಖುಷಿ ಪಡ್ತವೆ. ಹಾಗೆ ನಮ್ಮ ಕ್ಯಾಲ್ ಅದಕ್ಕೆ ಫುಡ್ ತಂದಿರ್ತಾನೆ. ಆ ಫುಡ್ ನ ಆ ಜಿಂಕೆಗಳಿಗೆ ಕೊಡ್ತಾನೆ. ಸ್ಯಾಂಟಾ ಹಾಗೆ ಕ್ಯಾಲ್ ಇಬ್ರು ಆ ವಾಹನದಲ್ಲಿ ಕುತ್ಕೊಂಡು ಈ ಜಿಂಕೆಗಳು ಆಕಾಶದಲ್ಲಿ ಹಾರಾಡೋದಕ್ಕೆ ಓಡ್ಕೊಂಡು ಸ್ವಲ್ಪ ಮುಂದಕ್ಕೆ ಬರ್ತವೆ. ಅದೇ ಟೈಮಲ್ಲಿ ಸ್ಯಾಂಟಾ ಕ್ಲಾಸು ಕವಾಲಮೆ ಅಂತ ಜೋರಾಗಿ ಕೂಗ್ತಾನೆ. ಅದರಿಂದ ಆ ಜಿಂಕೆಗಳು ಆಕಾಶದಲ್ಲಿ ಹಾರಾಡ್ಕೊಂಡು ಸ್ಪೀಡ್ ಆಗಿ ಹೋಗ್ತವೆ. ಇದೇ ಟೈಮಲ್ಲಿ ಇನ್ನೊಂದು ಕಡೆ ಜೇಕು ಒಬ್ಬ ಹ್ಯಾಕರ್ ಆಗಿರೋದ್ರಿಂದ ಅವನು ಹ್ಯಾಕ್ ಮಾಡಿರೋ ಒಂದು ಸಿಸ್ಟಮ್ ಅಲ್ಲಿ ನೋಡ್ತಾ ಇರುವಾಗ ಅವನಿಗೆ ಒಂದು ಆಕ್ಟಿವಿಟಿ ಕಾಣಿಸುತ್ತೆ. ಯಾರೋ ಒಬ್ರು ಈ ಭೂಮಿಯಲ್ಲಿ ಸ್ಪೀಡ್ ಆಗಿ ಹೋಗ್ತಿದ್ದಾರೆ ಅಂತ. ಜಾಕ್ಗೆ ಅದು ಗೊತ್ತಾಗಿ ಈ ಆಕ್ಟಿವಿಟಿ ನಡೆದಾಗ ನಮ್ಗೆ ಹೇಳು ಅಂತ ಒಬ್ರು ಕಾಂಟ್ರಾಕ್ಟ್ ಕೊಟ್ಟಿರ್ತಾರಲ್ಲ, ಆ ಕಾಂಟ್ರಾಕ್ಟ್ ಅವ್ರಿಗೆ ನಮ್ಮವನು ಹೇಳ್ತಾನೆ. ಇವನು ಸೆಂಡ್ ಮಾಡಿರೋ ಒಂದು ಡಾಟಾವನ್ನ ಅವರು ಪರಿಶೀಲನೆ ಮಾಡಿ ಇವನಿಗೆ ಸ್ವಲ್ಪ ಹಣವನ್ನ ಕೊಡ್ತಾರೆ. ಇದರಿಂದ ಜಾಕ್ ತುಂಬಾ ಖುಷಿ ಪಡ್ತಾನೆ. ಇನ್ನೊಂದು ಕಡೆ ಸ್ಯಾಂಟಾ ಕ್ಲಾಸ್ ಹಾಗೆ ಕ್ಯಾಲ್ ಇಬ್ರು ಒಂದು ಹಿಮಾಲಯ ಪ್ರದೇಶಕ್ಕೆ ಹೋಗ್ತಾರೆ. ಆ ಹಿಮಾಲಯ ಪ್ರದೇಶದಲ್ಲಿ ಒಂದು ಲೇಯರ್ ನ ಓಪನ್ ಮಾಡಿದಾಗ ಇವರು ಹೋಗ್ಬೇಕಾಗಿರೋ ಒಂದು ಮಿಸ್ಟೀರಿಯಸ್ ಪ್ಲೇಸ್ಗೆ ಹೋಗ್ತಾರೆ. ಆ ಪ್ಲೇಸ್ ನೋಡೋದಕ್ಕೆ ತುಂಬಾ ಅದ್ಭುತವಾಗಿ ಇರುತ್ತೆ. ಆ ಪ್ಲೇಸ್ ಅಲ್ಲಿ ವಿಚಿತ್ರವಾಗಿರೋ ಪ್ರಾಣಿಗಳು ಹಾಗೆ ಹಿಮಕರಡಿ, ಎಲ್ಲವೂ ಇರ್ತವೆ. ಆ ಮಿಸ್ಟೀರಿಯಸ್ ಪ್ಲೇಸ್ ಅಲ್ಲಿರೋ ಪ್ರತಿಯೊಂದು ಪ್ರಾಣಿನೂ ಸಹ ವರ್ಕ್ ಮಾಡ್ತಾ ಇರ್ತವೆ ಯಾವುದೋ ಒಂದು ಕೆಲಸದಲ್ಲಿ. ಒಬ್ರು ಏಜೆಂಟ್ ಆಗಿರ್ಬೋದು, ಇನ್ನೊಬ್ರು ವರ್ಕರ್ ಆಗಿರ್ಬೋದು. ಹೀಗೆ ಇನ್ನ ಒಂದಿನ ಕಳೆದ್ರೆ ಸಾಕು, ಕ್ರಿಸ್ಮಸ್ ದಿನ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಎಲ್ಲರೂ ಎಫಿಷಿಯನ್ಸಿಯಾಗಿ ವರ್ಕ್ ಮಾಡ್ತಿರ್ತಾರೆ. ಸ್ಯಾಂಟಾ ಕ್ಲಾಸ್ ಅವನ ರೂಮ್ ಒಳಗಡೆಗೆ ಹೋಗಿ ವರ್ಕೌಟ್ ಸ್ಟಾರ್ಟ್ ಮಾಡ್ತಾನೆ. ಯಾಕಪ್ಪ ಅಂದ್ರೆ ಇನ್ನ ಒಂದಿನದಲ್ಲೇ ಮಿಲಿಯನ್ಸ್ ಆಫ್ ಬಿಲಿಯನ್ಸ್ ಆಫ್ ಮಕ್ಕಳಿಗೆ ಅವರ ಮನೆಗೆ ಹೋಗಿ ಅವ್ರಿಗೆ ಬೇಕಾಗಿರೋ ಒಂದು ಗಿಫ್ಟ್ಗಳು ಕೊಡ್ಬೇಕಲ್ಲ, ಅದಕ್ಕೆ ವರ್ಕೌಟ್ ಮಾಡ್ತಿರ್ತಾನೆ ತುಂಬಾ ಸ್ಪೀಡ್ ಆಗಿ ಓಡೋದಕ್ಕೆ. ಅದೇ ಟೈಮ್ಗೆ ಕ್ಯಾಲ್ ಅಲ್ಲಿಗೆ ಬಂದು ಸ್ಯಾಂಟಾ ಕ್ಲಾಸ್ಗೆ ಹೇಳ್ತಾನೆ, ನಾನು ರಿಟೈರ್ಮೆಂಟ್ ತಗೋಬೇಕು ಅನ್ಕೊಂತಾ ಇದ್ದೀನಿ ಅಂತ. ಆ ಮಾತನ್ನ ಕೇಳಿ ಸ್ಯಾಂಟಾ ಕ್ಲಾಸ್ಗೆ ಅದು ಇಷ್ಟ ಆಗ್ಲಿಲ್ಲ. ಅದಕ್ಕೆ ನೀನ್ ಯಾಕೆ ಇದನ್ನ ಬಿಟ್ಟು ಹೊರಟೋಗ್ತಾ ಇದೀಯಾ ಅಂತ ಕೇಳ್ತಾನೆ. ಸ್ಯಾಂಟಾ ಕ್ಲಾಸ್, ನಿಮ್ಗೆ ಗೊತ್ತು ನನ್ಗೆ ಚಿಕ್ಕ ಮಕ್ಳಂದ್ರೆ ತುಂಬಾನೇ ಇಷ್ಟ, ಅವ್ರಿಗೋಸ್ಕರ ಮಾತ್ರನೇ ನಾನು ಇಲ್ಲಿ ಕೆಲಸ ಮಾಡ್ತಿದ್ದೀನಿ. ಆದ್ರೆ ಆ ಮಕ್ಳು ದೊಡ್ಡವರಾದ್ಮೇಲೆ ಕಿತಾಪತಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಿದ್ದಾರೆ, ಕೆಟ್ಟ ಮಕ್ಕಳಾಗೋದಕ್ಕೆ ಸ್ಟಾರ್ಟ್ ಮಾಡ್ತಿದ್ದಾರೆ. ಅದಂದ್ರೆ ನನಗೆ ಇಷ್ಟ ಆಗ್ತಿಲ್ಲ. ಆಲ್ಮೋಸ್ಟ್ 586 ಇಯರ್ಸ್ ಇಂದ ನಾನು ಇಲ್ಲಿ ಕೆಲಸ ಮಾಡ್ತಿದ್ದೀನಿ. ನನಗೆ 2-3 ಇಯರ್ಸ್ ಇಂದ ದೊಡ್ಡ ಮಕ್ಕಳಲ್ಲಿ ಚಿಕ್ಕ ಮಕ್ಕಳನ್ನ ನೋಡೋ ಒಂದು ಶಕ್ತಿ ಹೊರಟೋಗ್ಬಿಟ್ಟೈತೆ. ಅವರು ಕೆಟ್ಟದನ್ನ ಮಾಡ್ತಿದ್ರೆ ಕೆಟ್ಟದನ್ನ ಮಾತ್ರನೇ ನಾನು ನೋಡ್ತಾ ಇದ್ದೀನಿ. ಅವರು ಚಿಕ್ಕ ಮಕ್ಕಳಾಗಿದ್ದಾಗ ಹೇಗೆ ಒಳ್ಳೇದಾಗಿ ಬಿಹೇವ್ ಮಾಡ್ತಾ ಇದ್ರು ಅಂತ ನನ್ನ ಕಣ್ಣಲ್ಲಿ ಕಾಣ್ತಾನೆ ಇಲ್ಲ. ಆ ಶಕ್ತಿ ನನ್ಗೆ ಹೊರಟೋಗ್ಬಿಟ್ಟೈತೆ, ಅದಕ್ಕೆ ನನ್ಗೆ ರಿಟೈರ್ಮೆಂಟ್ ಬೇಕು ಅಂತ ಕೇಳ್ತಾನೆ. ಸ್ಯಾಂಟಾ ಕ್ಲಾಸ್ ಅದನ್ನ ಕೇಳಿ ಸ್ವಲ್ಪ ಬಾಧೆ ಪಟ್ಟು, ಪರವಾಗಿಲ್ಲ ಬಿಡು, ಲಾಸ್ಟ್ ಟೈಮು ನನ್ ಜೊತೆ ಸೇರ್ಕೊಂಡು ಈ ವರ್ಷ ನನ್ ಜೊತೆ ರೈಡ್ ಮಾಡು ಅಂತ ಕೇಳ್ತಾನೆ. ಅದೇ ಚಿಕ್ಕ ಮಕ್ಕಳಿಗೆ ಬಹುಮಾನ ಕೊಡುವಾಗ ಈ ಒಂದ್ಸತಿ ಮಾತ್ರ ನನ್ ಜೊತೆ ಬಾ ಅಂತ ಕೇಳ್ತಾನೆ ಸ್ಯಾಂಟಾ ಕ್ಲಾಸ್. ಇನ್ನೊಂದು ಕಡೆ ಹ್ಯಾಕರ್ ಆಗಿರುವ ಜೇಕ್ ಕೊಟ್ಟಿರೋ ಒಂದು ಡಾಟಾ ಬೇಸ್ ನ ಟ್ರ್ಯಾಕ್ ಮಾಡ್ಕೊಂಡು ನಾರ್ತ್ ಪೋಲ್ ಹತ್ರ ಬಂದು ಈ ಲೇಯರ್ ನ ಕಟ್ ಮಾಡ್ತಿರ್ತಾರೆ ಒಂದು ಲೇಸರ್ ಇಂದ. ಈ ಮಿಸ್ಟೀರಿಯಸ್ ಪ್ಲೇಸ್ ಅಲ್ಲಿ ನಮ್ಮ ಕ್ಯಾಲು ತುಂಬಾ ಖುಷಿ ಪಡ್ತಿರ್ತಾನೆ, ಇನ್ನ ಒನ್ ಡೇ ಅಲ್ಲಿ ನಾನು ರಿಟೈರ್ಮೆಂಟ್ ತಗೋಬಹುದು ಅಂತ. ಅದೇ ಟೈಮಲ್ಲಿ ಕ್ಯಾಲ್ ಸ್ಯಾಂಟಾ ಕ್ಲಾಸ್ ಇರೋ ಒಂದು ರೂಮ್ ಕಡೆ ನೋಡಿದಾಗ ಅವನ ರೂಮ್ ಅಲ್ಲಿ ಬಲ್ಬ್ ಆನ್ ಅಂಡ್ ಆಫ್ ಆಗ್ತಾ ಇರುತ್ತೆ. ಆ ರೂಮ್ ಪಕ್ಕದಲ್ಲಿರುವ ಗಾರ್ಡ್ಸ್ಗೆ ಇನ್ಫಾರ್ಮ್ ಮಾಡ್ತಾನೆ, ಸ್ಯಾಂಟಾ ಕ್ಲಾಸ್ ರೂಮ್ ಅಲ್ಲಿ ಹೀಗೆ ಏನೋ ಒಂದು ತೊಂದರೆ ಐತೆ, ಹೋಗಿ ಚೆಕ್ ಮಾಡಿ ಅಂತ. ಸ್ವಲ್ಪ ಹೊತ್ತಾದ್ಮೇಲೆ ಆ ಗಾರ್ಡು ಸಹ ಮಾತಾಡ್ದಿರಾ ಹಾಗೋಗ್ಬಿಡ್ತಾನೆ. ಇವನ್ಗೆ ಸ್ವಲ್ಪ ಡೌಟ್ ಆಗಿ ಎಲ್ಲ ಗಾರ್ಡ್ಸ್ಗೂ ಇನ್ಫಾರ್ಮ್ ಮಾಡ್ತಾನೆ, ಸ್ಯಾಂಟಾ ಕ್ಲಾಸ್ ಎಲ್ಲಿದ್ದಾನೆ ಚೆಕ್ ಮಾಡಿ ಅಂತ. ಎಲ್ಲ ಗಾರ್ಡ್ಸು ಒಂದೊಂದ್ ಹತ್ರ ಚೆಕ್ ಮಾಡಿ ಸ್ಯಾಂಟಾ ಕ್ಲಾಸ್ ನಮ್ಗೆ ಕಾಣ್ತಿಲ್ಲ ಅಂತ ಹೇಳ್ತಾರೆ. ಇವನ್ಗೆ ಡೌಟ್ ಆಗಿ ಸ್ಯಾಂಟಾ ಕ್ಲಾಸ್ ಇರೋ ಒಂದು ರೂಮ್ ಹತ್ರಕ್ಕೆ ಹೋಗ್ತಾನೆ. ಸ್ಯಾಂಟಾ ಕ್ಲಾಸ್ ಅವನ ರೂಮ್ ಅಲ್ಲಿ ಕಾಣೋದಿಲ್ಲ. ಬಟ್ ಇವನ್ಗೆ ಯಾರೋ ಒಬ್ರು ಅಲ್ಲಿಂದ ತಪ್ಸ್ಕೊಂಡು ಓಡೋಗ್ತಾ ಇದ್ದಂಗೆ ಕಾಣಿಸುತ್ತೆ. ಸ್ಯಾಂಟಾ ಕ್ಲಾಸ್ ನ ಯಾರೋ ಟ್ಯಾಂಕರ್ ಅಲ್ಲಿ ಕಿಡ್ನಾಪ್ ಮಾಡ್ಕೊಂಡು ಎತ್ಕೊಂಡು ಹೊರ್ಟೋಗ್ಬಿಡ್ತಾ ಇದ್ದಾರೆ ಅಂತ ಅವನ ಟೀಮ್ಗೆ ಇನ್ಫಾರ್ಮ್ ಮಾಡ್ತಾನೆ. ಇದರಿಂದ ಎಲ್ಲರೂ ಅದನ್ನ ಹಿಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾರೆ. ಇನ್ನೊಂದು ಕಡೆ ಕ್ಯಾಲ್ ಹತ್ರ ಅವನ ಕೈಗೆ ಒಂದು ಮಿಸ್ಟೀರಿಯಸ್ ವೆಪನ್ ಇರುತ್ತೆ. ಆ ಮಿಸ್ಟೀರಿಯಸ್ ವೆಪನ್ಗೆ ಎಂತ ಪವರ್ಸ್ ಇರ್ತಾವಪ್ಪ ಅಂದ್ರೆ ಯಾವ್ದಾದ್ರು ಒಂದು ಬೊಂಬೆಗಳನ್ನ ರಿಯಾಲಿಟಿಗೆ ತಗೊಂಡ್ ಬರ್ಬೋದು ಅಂತ ಪವರ್ ಇರುತ್ತೆ. ಕ್ಯಾಲು ಆ ಮಿಸ್ಟೀರಿಯಸ್ ಪವರ್ ಇಂದ ಒಂದು ಚಿಕ್ಕ ಬೊಂಬೆ ವೆಹಿಕಲ್ ನ ರಿಯಲ್ ವೆಹಿಕಲ್ ಆಗಿ ಕನ್ವರ್ಟ್ ಮಾಡಿ ಆ ವೆಹಿಕಲ್ ನ ಫಾಲೋ ಮಾಡ್ಕೊಂಡು ಹೋಗ್ತಾನೆ. ಸ್ಯಾಂಟಾ ಕ್ಲಾಸ್ ನ ಕಿಡ್ನಾಪ್ ಮಾಡಿರೋರು ಆ ಮಿಸ್ಟೀರಿಯಸ್ ಪ್ಲೇಸ್ ಇಂದ ಆಲ್ಮೋಸ್ಟ್ ಕೊನೆಗೆ ಬಂದ್ಬಿಟ್ಟಿರ್ತಾರೆ. ಕ್ಯಾಲು ಸ್ಯಾಂಟಾ ಕ್ಲಾಸ್ ನ ಹೇಗಾದ್ರೂ ಸರಿ ಕಾಪಾಡ್ಬೇಕು ಅಂತ ಅದ್ರ ಪಕ್ಕದಲ್ಲೇ ಇರುವ ಹಿಮವನ್ನ ಆ ಟ್ಯಾಂಕರ್ ಮೇಲೆ ಬೀಳೋ ಹಾಗೆ ಮಾಡ್ತಾನೆ. ಸ್ಯಾಂಟಾ ಕ್ಲಾಸ್ ನ ಕಿಡ್ನಾಪ್ ಮಾಡ್ಕೊಂಡು ಹೊರಟೋಗ್ತಾ ಇರೋ ಒಂದು ಟ್ಯಾಂಕರ್ ಒಂದು ಪ್ಲೇಸ್ ಹತ್ರ ಹೋಗಿ ನಿಂತ್ಕೊಂಡ್ಬಿಡುತ್ತೆ. ಕ್ಯಾಲ್ ಆ ಟ್ಯಾಂಕರ್ ಹತ್ರಕ್ಕೆ ಹೋಗಿ ಅದ್ರೊಳಗಡೆ ಯಾರಾದ್ರೂ ಇದಾರೆ ಅಂತ ನೋಡಿದಾಗ ಅದ್ರೊಳಗಡೆ ಯಾರು ಇರೋದಿಲ್ಲ. ಸ್ಯಾಂಟಾ ಕ್ಲಾಸ್ ಕಿಡ್ನಾಪ್ ಮಾಡೋದಕ್ಕೆ ಬಂದಿರೋರು ಒಂದು ಪ್ಲೇನ್ ಅಲ್ಲಿ ಹೊರಟೋಗೋದನ್ನ ನೋಡ್ತಾನೆ. ಇನ್ನೊಂದು ಕಡೆ ಈ ಮಿಸ್ಟೀರಿಯಸ್ ಪ್ಲೇಸ್ ಅಲ್ಲಿ ವರ್ಕ್ ಮಾಡ್ತಾ ಇರೋರು ಎಲ್ಲರೂ ಸೇರ್ಕೊಂಡು ಗೌರ್ಮೆಂಟ್ ಅಲ್ಲಿ ಕೆಲಸ ಮಾಡೋ ಡೈರೆಕ್ಟರ್ಗೆ ಇನ್ಫಾರ್ಮ್ ಮಾಡ್ತಾರೆ, ಸ್ಯಾಂಟಾ ಕ್ಲಾಸ್ ನ ಯಾರೋ ಎತ್ಕೊಂಡು ಹೊರಟೋಗ್ಬಿಟ್ಟಿದ್ದಾರೆ ಅಂತ. ಮಿಸ್ಟೀರಿಯಸ್ ಪ್ಲೇಸ್ ಅವರು ಹಾಗೆ ಗೌರ್ಮೆಂಟ್ ಅವರು ಇಬ್ರು ಭಯ ಬೀಳ್ತಿರ್ತಾರೆ. ಯಾಕಪ್ಪ ಅಂದ್ರೆ ಸ್ಯಾಂಟಾ ಕ್ಲಾಸ್ ಇಲ್ಲ ಅಂದ್ರೆ ಈ ವರ್ಷ ಕ್ರಿಸ್ಮಸ್ ನಡೆಯೋದಕ್ಕೆ ಸಾಧ್ಯನೇ ಇಲ್ಲ. ಅವನೊಬ್ಬನು ಮಾತ್ರ ಈ ಕ್ರಿಸ್ಮಸ್ ನ ಹ್ಯಾಪಿಯಾಗಿ ಮಾಡ್ಬೋದು. ಕ್ಯಾಲ್ ಅಲ್ಲಿಗೆ ಬಂದು ಡೈರೆಕ್ಟರ್ಗೆ ಹೇಳ್ತಾನೆ, ನಾರ್ತ್ ಪೋಲ್ ನ ಯೂಸ್ ಮಾಡ್ಕೊಂಡು ಈ ಮಿಸ್ಟೀರಿಯಸ್ ಪ್ಲೇಸ್ಗೆ ಬಂದಿದ್ದಾರೆ. ನಾರ್ತ್ ಪೋಲ್ ಡಾಟಾ ಎಲ್ಲ ನೋಗಾ ಅನ್ನೋ ಒಂದು ಸರ್ವೈಲೆನ್ಸ್ ಸಿಸ್ಟಮ್ಗೆ ಕನೆಕ್ಟ್ ಆಗೈತೆ. ಆ ಸರ್ವೈಲೆನ್ಸ್ ಸಿಸ್ಟಮ್ ನ ಯಾರು ಹ್ಯಾಕ್ ಮಾಡಿದ್ದಾರೆ, ಆ ಡಾಟಾನ ಕದ್ದಿರೋದು ಯಾರು ಅಂತ ನನಗೆ ಗೊತ್ತಾಗ್ಬೇಕು ಅಂತ ಕೇಳ್ತಾನೆ. ಆಕ್ಚುಲಿ ಹೇಳ್ಬೇಕಂದ್ರೆ ಈ ಮಿಸ್ಟೀರಿಯಸ್ ಪ್ಲೇಸ್ಗೆ ಸೇರಿರೋ ವ್ಯಕ್ತಿಗಳು ಆ ಗೌರ್ಮೆಂಟ್ಗೆ ಕೆಲಸ ಮಾಡ್ತಿರ್ತಾರೆ. ಆ ವ್ಯಕ್ತಿಗಳು ಕಂಡುಹಿಡಿತಾರೆ ಅವನು ಯಾರು ಅಂತ. ಅವನು ಒಬ್ಬ ಫ್ರೀಲಾನ್ಸರ್. ಈ ಡಾರ್ಕ್ ವೆಬ್ ಅಲ್ಲಿ ಅವನನ್ನ ಗೋಸ್ಟ್ ಅಂತ ಹಾಗೆ the wolf ಅಂತ ಕರೀತಾರೆ ಅಂತ ಹೇಳ್ತಾರೆ. ಇಮಿಡಿಯೇಟ್ ಆಗಿ ಅವನು ಹೇಳಿರ್ತಾನೆ, ಅವನ ಹೆಸರೇನು, ಫುಲ್ ಡೀಟೇಲ್ಸ್ ನನಗೆ ಸೆಂಡ್ ಮಾಡಿ ಅಂತ ಕ್ಯಾಲ್ ಕೇಳ್ತಾನೆ. ಜಾಕ್ ಒಂದು ಮನೆಯಲ್ಲಿ ಮಲ್ಕೊಂಡಿರುವಾಗ ಅವನಿಗೆ ಎಕ್ಸ್ ವೈಫ್ ಕಾಲ್ ಮಾಡಿ, ನನಗೆ ವರ್ಕ್ ಜಾಸ್ತಿ ಐತೆ, ನಿನ್ನ ಮಗನ್ನ ಸ್ಕೂಲ್ ಹತ್ರ ಹೋಗಿ ನೀನೇ ಪಿಕಪ್ ಮಾಡ್ಕೋಬೇಕು ಅಂತ ಹೇಳ್ತಾಳೆ. ಇವಾಗ ನಮ್ಗೆ ಗೊತ್ತಾಗುತ್ತೆ ಜಾಕ್ಗೆ ಮೊದ್ಲು ಮದುವೆ ಆಗಿರುತ್ತೆ, ಬಟ್ ಹೆಂಡತಿ ಮೊದ್ಲೇ ಡೈವರ್ಸ್ ಕೊಟ್ಬಿಟ್ಟು ಬೇರೆಯವನ್ನ ಮದುವೆ ಮಾಡ್ಕೊಂಡಿರ್ತಾಳೆ ಅಂತ. ಜಾಕ್ ಮಗನ ಹೆಸರು ಬಂದ್ಬಿಟ್ಟು ಡೀಲನ್ ಅಂತ. ಅವನು ಓದ್ತಾ ಇರೋ ಒಂದು ಸ್ಕೂಲ್ ಹತ್ರಕ್ಕೆ ಹೋಗಿ ಅವನ್ನ ಪಿಕಪ್ ಮಾಡ್ಕೊಂತಾನೆ. ಇವರಿಬ್ರು ಕಾರಲ್ಲಿ ಕುತ್ಕೊಂಡು ಮಾತಾಡ್ಕೊಳ್ತಾ ಇರೋವಾಗೆ ನಮ್ಗೆ ಗೊತ್ತಾಗುತ್ತೆ ಇವರಿಬ್ಬರಿಗೂ ಒಬ್ಬರ ಮೇಲೆ ಒಬ್ಬರಿಗೆ ತುಂಬಾನೇ ಪ್ರೀತಿ, ಬಟ್ ಮಾತಾಡ್ಕೊಳ್ಳೋದ್ ಮಾತ್ರ ಕಡಿಮೆ ಅಂತ. ಮಗ ತಂದೆಗೆ ಹೇಳ್ತಾನೆ, ಇನ್ನ ಒನ್ ಡೇ ಅಲ್ಲಿ ನಂದೊಂದು ಮ್ಯೂಸಿಕಲ್ ಶೋ ಐತೆ, ಅದ್ರಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡ್ತಿದ್ದೀನಿ ಅಂತ. ಅಷ್ಟರಲ್ಲೇ ಮನೆ ಹತ್ರಕ್ಕೆ ಬರ್ತಾರೆ. ಮಗನನ್ನ ಅಲ್ಲಿ ಡ್ರಾಪ್ ಮಾಡ್ತಾನೆ. ಅಲ್ಲಿ ಎಕ್ಸ್ ವೈಫ್ ಇವನ ಹತ್ರಕ್ಕೆ ಬಂದು, ನಿನ್ ಮಗ ನಿನ್ನ ಹತ್ರ ಟೈಮ್ ಸ್ಪೆಂಡ್ ಮಾಡ್ಬೇಕು ಅಂತ ಅನ್ಕೊಂತಿದ್ದಾನೆ, ನೀನು ವೀಕ್ಲಿ 2 ಟೈಮ್ಸ್ ಮನೆ ಹತ್ರಕ್ಕೆ ಬಂದು ಹೋಗ್ಬೋದಲ್ಲ ಅಂತ ಕೇಳ್ತಾಳೆ. ಆದ್ರೆ ನಮ್ಮ ಜೇಕ್ ಮಾತ್ರ ಮಗನಂದ್ರೇನೆ ಇಷ್ಟ ಆಗ್ದಿರೋ ಹಾಗೆ ಬಿಹೇವ್ ಮಾಡಿ ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ಅವನು ಮನೆ ಹತ್ರಕ್ಕೆ ಬಂದಿದ್ದೆ ಅವನ ಮನೆ ಹತ್ರ ಎಲ್ಲಾನು ಸಸ್ಪೀಶಿಯಸ್ ಆಗಿ ಕಾಣೋದಕ್ಕೆ ಸ್ಟಾರ್ಟ್ ಆಗ್ತವೆ. ಯಾಕಪ್ಪ ಅಂದ್ರೆ ಅವನು ಯಾವತ್ತೂ ನೋಡದೇ ಇರೋ ಮಕ್ಕಗಳೆಲ್ಲಾನು ಇವನ ಸುತ್ತಮುತ್ತ ಇರ್ತವೆ. ಮನೆ ಡೋರ್ನ ಓಪನ್ ಮಾಡಿದಾಗ ಇವನ್ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಜಾಸ್ತಿ ಜನ ಬರ್ತಿರ್ತಾರೆ. ಅವರು ಬೇರೆ ಯಾರು ಅಲ್ಲ, ಮಿಸ್ಟೀರಿಯಸ್ ವರ್ಲ್ಡ್ ಗೆ ಸಪೋರ್ಟ್ ಮಾಡ್ತಾ ಒಂದು ಗೌರ್ನಮೆಂಟ್ ಇರುತ್ತಲ್ಲ, ಆ ಗೌರ್ನಮೆಂಟ್ ಅಲ್ಲಿ ಕೆಲಸ ಮಾಡೋ ಆರ್ಮಿನೇ ಇವರು. ಆ ಆರ್ಮಿ ಹತ್ರ ಮಿಸ್ಟೀರಿಯಸ್ ವೆಪನ್ ಇರುತ್ತೆ. ಆ ಮಿಸ್ಟೀರಿಯಸ್ ವೆಪನ್ ಇಂದ ಯಾರ ಮೇಲಾದ್ರೂ ಅಟ್ಯಾಕ್ ಮಾಡಿದಾಗ ಅವರು ಅಲ್ಲೇ ಫ್ರೀಸ್ ಆಗೋಗ್ಬಿಡ್ತಾರೆ. ಜೇಕ್ ಆ ಅಟ್ಯಾಕ್ ಇಂದ ತಪ್ಸ್ಕೊಂಡು ಅವ್ರ ಹತ್ರ ಇರೋಂದು ಮಿಸ್ಟೀರಿಯಸ್ ಗನ್ನಿಂದ ಅವ್ರಿಗೆ ಹೊಡಿತಾನೆ. ಇನ್ನು ಸ್ವಲ್ಪ ಜನ ಇವನ್ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬರ್ತಾ ಇರೋದ್ರಿಂದ ಇವನು ಅಲ್ಲಿಂದ ತಪ್ಸ್ಕೊಂಡು ಇವನ ಎಕ್ಸ್ ವೈಫ್ ಮನೆಗೆ ಬರ್ತಾನೆ. ಇವನು ಬರೋದಕ್ಕೂ ಮೊದ್ಲೇ ಅಲ್ಲಿಗೆ ಡೈರೆಕ್ಟರ್ ಬಂದಿರ್ತಾಳೆ. ಇವನು ಬಂದಿದ ತಕ್ಷಣನೇ ಅವನ ಮೇಲೆ ಆ ಮಿಸ್ಟೀರಿಯಸ್ ಗನ್ನ ಪ್ರಯೋಗ ಮಾಡ್ತಾಳೆ. ಆದ್ರಿಂದ ಅವನು ಅಲ್ಲೇ ಫ್ರೀಸ್ ಆಗೋಗ್ಬಿಡ್ತಾನೆ. ಮತ್ತೆ ಡೈರೆಕ್ಟರ್ ಅವನನ್ನ ಅನ್ಫ್ರೀಸ್ ಮಾಡಿ, ನೀನು ಯಾರಿಗೆ ಆ ಡಾಟಾನ ಶೇರ್ ಮಾಡಿದೀಯಾ ಅಂತ ಕೇಳ್ತಾಳೆ. ನಿಜ ಹೇಳ್ತಿದ್ದೀನಿ, ನಾನು ಯಾರ ಹತ್ರ ಮಾತಾಡಿದ್ದೀನಿ, ಯಾರಿಗೆ ಡಾಟಾ ಶೇರ್ ಮಾಡಿದ್ದೀನಿ ಅಂತ ನನಗೆ ಗೊತ್ತಿಲ್ಲ. ಯಾಕಪ್ಪ ಅಂದ್ರೆ ನಾವು ಮಾತಾಡ್ಕೊಂಡಿದ್ದ ಎನ್ಕ್ರಿಪ್ಟೆಡ್ ಕಮ್ಯುನಿಕೇಶನ್ ಮುಖಾಂತರ.
ನನಗೆ ದುಡ್ಡು ಬಂದ್ರೆ ಸಾಕು, ಯಾರಿಗೆ ಎಂತ ಕೆಲಸ ಮಾಡ್ತಾ ಇದ್ದೀನಿ ಅಂತ ನನಗೆ ಬೇಕಾಗಿಲ್ಲ ಅಂತ ಹೇಳ್ತಾನೆ. ಜಾಕ್ನ ಅಲ್ಲೇ ಬಾಕ್ಸ್ ಅಲ್ಲಿ ಪ್ಯಾಕ್ ಮಾಡಿ ಆ ಮಿಸ್ಟೀರಿಯಸ್ ವರ್ಲ್ಡ್ಗೆ ಕರ್ಕೊಂಡು ಹೋಗ್ತಾರೆ. ಜೇಕ್ನ ಒಂದು ಚೇರಲ್ಲಿ ಕೂತ್ಸಿ ಡೈರೆಕ್ಟರು ಮಾತಾಡ್ತಾಳೆ. ಜೇಕ್, ನೀನ್ ಎಂತ ಕೆಲಸ ಮಾಡಿದ್ಯಾ ಗೊತ್ತಾ? ಈ ಪ್ರಪಂಚಕ್ಕೆ ಗೊತ್ತಾಗ್ದಿರೋ ಒಂದು ಮಿಸ್ಟೀರಿಯಸ್ ವರ್ಲ್ಡ್ ಬಗ್ಗೆ, ಹಾಗೆ ಆ ಮಿಸ್ಟೀರಿಯಸ್ ವರ್ಲ್ಡ್ ಅಲ್ಲಿರುವ ಸ್ಯಾಂಟಾ ಕ್ಲಾಸ್ ಬಗ್ಗೆ ನೀನು ಹಣಕ್ಕೋಸ್ಕರ ಅವನನ್ನ ಮಾರಾಕ್ಬಿಟ್ಟಿದೀಯಾ. ಸ್ಯಾಂಟಾ ಕ್ಲಾಸ್ ನ ಇವಾಗ ಕಿಡ್ನಾಪ್ ಮಾಡಿದ್ದಾರೆ. ಡೈರೆಕ್ಟರ್ ಹೇಳಿರೋ ಒಂದು ಮಾತನ್ನ ಕೇಳಿ ಜೇಕ್ ಶಾಕ್ ಆಗ್ತಾನೆ. ಅವನು ಚಿಕ್ಕವಾಗಿಂದನೂ ಸ್ಯಾಂಟಾ ಕ್ಲಾಸ್ ಅಂದ್ರೆ ಒಂದು ಮೂಢನಂಬಿಕೆ ಅಂತ ಅನ್ಕೊಂಡೇ ಬಂದಿರ್ತಾನೆ. ಅದು ಇವಾಗ ನಿಜ ಆಗಿ ಆ ಸ್ಯಾಂಟಾ ಕ್ಲಾಸ್ ನ ಕಿಡ್ನಾಪ್ ಮಾಡೋದಕ್ಕೆ ನಾನು ಹೆಲ್ಪ್ ಮಾಡಿದ್ದೀನ ಅಂತ ಶಾಕ್ ಅಲ್ಲಿರ್ತಾನೆ. ನಿಜ ಹೇಳ್ತಿದ್ದೀನಿ, ನಾನ್ ಟ್ರಾನ್ಸ್ಫರ್ ಮಾಡಿರೋ ಒಂದು ಡಾಟಾ ಇಷ್ಟೊಂದು ಸೆಕ್ಯೂರ್ ಅಂಡ್ ಕ್ಲಾಸಿಫೈಡ್ ಅಂತ ನನಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾನೆ. ಅದೇ ಟೈಮ್ಗೆ ಕ್ಯಾಲ್ ಅಲ್ಲಿಗೆ ಬರ್ತಾನೆ. ಕ್ಯಾಲ್ ಇವನ್ ಮೇಲೆ ತುಂಬಾ ಕೋಪದಲ್ಲಿರ್ತಾನೆ. ಸ್ಯಾಂಟಾ ಕ್ಲಾಸ್ ನ ಕಿಡ್ನಾಪ್ ಮಾಡೋದಕ್ಕೆ ಇವನು ಹೆಲ್ಪ್ ಮಾಡಿರೋದಕ್ಕೆ ಇವನನ್ನ ಸಾಯಿಸ್ಬಿಡೋಣ ಅನ್ನೋ ರೀತಿಯಲ್ಲಿ ಬರ್ತಾನೆ. ಏಜೆಂಟ್ ಆಗಿರುವ ಹಿಮಕರಡಿಯನ್ನ ಅಲ್ಲಿಗೆ ಕರೆಸಿ ಇವನು ನಿಜ ಹೇಳಿಲ್ಲ ಅಂದ್ರೆ ಅವನನ್ನ ಸಾಯಿಸ್ಬಿಡು ಅಂತ ಆಜ್ಞೆ ಕೊಡ್ತಾನೆ. ಇದೇ ಟೈಮಲ್ಲಿ ಡೈರೆಕ್ಟರ್ಗೆ ಒಂದು ಐಡಿಯಾ ಬರುತ್ತೆ. ಇವನ್ಗೆ ಹಣ ಕೊಟ್ರೆ ಏನಾದ್ರೂ ಸಹ ಮಾಡ್ತಾನೆ. ನಿನ್ಗೆ ಯಾರು ಕಾಂಟ್ರಾಕ್ಟ್ ಕೊಟ್ಟಿದ್ದಾರೋ ಅವ್ರನ್ನ ಹ್ಯಾಕ್ ಮಾಡಿ ಅವ್ರು ಎಲ್ಲಿದ್ದಾರೆ ಅಂತ ಹೇಳೋದಕ್ಕೆ ನಾವೇ ಇವನ್ಗೆ ದುಡ್ಡು ಕೊಡೋಣ, ಆವಾಗ ಇವನಿ ಹೇಳ್ತಾನೆ ಅಂತ ಡೈರೆಕ್ಟರ್ ಕ್ಯಾಲ್ಗೆ ಹೇಳ್ತಾಳೆ. ಅದೇ ಟೈಮಲ್ಲಿ ಹಿಮಕರಡಿ ಅವನನ್ನ ಪ್ರೆಸ್ ಮಾಡ್ತಾ ಇರೋ ಒಂದು ಟೈಮಲ್ಲಿ ನಾನು ಅವ್ರು ಎಲ್ಲಿದ್ದಾರೆ ಅಂತ ಹೇಳ್ತೀನಿ ಅಂತ ಜಾಕ್ ಹೇಳ್ತಾನೆ. ಇವುಗಳಲ್ಲಿ ಕಾಂಟ್ರಾಕ್ಟ್ ಮಾಡ್ತಿರುವಾಗ ನನಗೆ ಅಪೋಸಿಟ್ ಕಡೆಯಿಂದ ನನಗೆ ಯಾವಾಗ್ಲೂ ಪೇಮೆಂಟ್ ಪ್ರಾಬ್ಲಮ್ ಇರುತ್ತೆ. ಅದರಿಂದ ತಪ್ಪಿಸ್ಕೊಳ್ಳೋದಕ್ಕೆ ನಾನು VPN ಅಲ್ಲಿ ಡಿಜಿಟಲ್ ಬಗ್ನ ಇನ್ಸ್ಟಾಲ್ ಮಾಡ್ತೀನಿ. ಈ ಬಗ್ಗಿಂದ ಅವ್ರು ಎಲ್ಲಿದ್ದಾರೆ ಅಂತ ಟ್ರ್ಯಾಕ್ ಮಾಡಬಹುದು ಅಂತ ಹೇಳಿ ಇವ್ರ ಹತ್ರ ಡಬಲ್ ಪೇಮೆಂಟ್ಗೆ ಒಪ್ಪಂದ ಮಾಡ್ಕೊಂತಾನೆ. ಜೇಕ್ಗೆ ಕಾಂಟ್ರಾಕ್ಟ್ ಕೊಟ್ಟಿರೋನು ಒಂದು ಐಲ್ಯಾಂಡ್ ಅಲ್ಲಿ ಇರ್ತಾನೆ. ಆ ಐಲ್ಯಾಂಡ್ಗೆ ಹೋಗೋದಕ್ಕೆ ಕ್ಯಾಲು ಜೇಕ್ನ ಒಂದು ಬೊಂಬೆಗಳ ಸ್ಟೋರ್ಗೆ ಕರ್ಕೊಂಡು ಹೋಗ್ತಾನೆ. ಯಾಕಪ್ಪ ಅಂದ್ರೆ ಆ ಬೊಂಬೆಗಳ ಸ್ಟೋರ್ ಅಲ್ಲಿರುವ ಒಂದು ಡೋರ್ಸ್ ಟೆಲಿಪೋರ್ಟೇಷನ್ ಟೈಪ್ ಅಲ್ಲಿ ವರ್ಕ್ ಆಗ್ತಾ ಇರ್ತವೆ. ಅದು ಹೇಗೆ ಅಂದ್ರೆ ಆ ಡೋರ್ ಮುಖಾಂತರ ಹೋದ್ರೆ ಅವ್ರು ಹೋಗ್ಬೇಕಾಗಿರೋ ಒಂದು ಐಲ್ಯಾಂಡ್ಗೆ ಒಂದೇ ಹೆಜ್ಜೆ ಮುಖಾಂತರ ಹೊರಟೋಗ್ತಾರೆ. ಹೇಳಿದ್ನೆಲ್ಲ ಮೊದ್ಲೇ, ಕ್ಯಾಲ್ ಕೈಗೆ ಒಂದು ವೆಪನ್ ಇರುತ್ತೆ. ಆ ವೆಪನ್ ಇಂದ ಚಿಕ್ಕ ಮಕ್ಕಳ ಆಟ ಆಡೋ ಒಂದು ವಸ್ತುಗಳನ್ನ ರಿಯಲ್ ವಸ್ತುಗಳಾಗಿ ಕನ್ವರ್ಟ್ ಮಾಡ್ಬೋದು. ಮಕ್ಕಳ ಆಟ ಆಡೋ ವಸ್ತುನ ರಿಯಲ್ ಕಾರ್ ಆಗಿ ಕನ್ವರ್ಟ್ ಮಾಡ್ತಾನೆ. ಅದನ್ನ ನೋಡಿ ಜೇಕ್, ನಾನು ವಂಡರ್ ವುಮನ್ ಬೊಂಬೆನ ಇಲ್ಲಿಗೆ ತಗೊಂಡ್ಬರ್ತೀನಿ, ಅದನ್ನ ರಿಯಲ್ ಆಗಿ ಕನ್ವರ್ಟ್ ಮಾಡಿ ನನಗೆ ಕೊಡ್ತೀಯ ಅಂತ. ಈ ವೆಪನ್ ನ ಪರ್ಟಿಕ್ಯುಲರ್ ಆಗಿ ಸ್ವಲ್ಪ ವಸ್ತುಗಳ ಮೇಲೆ ಮಾತ್ರ ಉಪಯೋಗ ಮಾಡ್ಬೋದು, ನಿನಗೆ ಬೇಕಾಗಿರೋ ವಸ್ತುಗಳ ಮೇಲೆ ಇದನ್ನ ಉಪಯೋಗ ಮಾಡೋದಕ್ಕೆ ಆಗಲ್ಲ ಅಂತ ಹೇಳ್ತಾನೆ. ಇಬ್ರು ಕಾರಲ್ಲಿ ಕುತ್ಕೊಂಡು ಬರ್ತಾ ಇರೋ ಒಂದು ಟೈಮಲ್ಲಿ ಜೇಕ್ ಕ್ಯಾಲ್ಗೆ ಒಂದು ಡೌಟ್ ಕೇಳ್ತಾನೆ. ನೀವ್ ಯಾಕೆ ಇಷ್ಟೊಂದು ಭಯ ಬೀಳ್ತಿದ್ದೀರಾ? ಕಿಡ್ನಾಪ್ ಮಾಡಿರೋದು ಸ್ಯಾಂಟಾ ಕ್ಲಾಸ್ ನ ಮಾತ್ರನೇ ತಾನೆ, ನೀವೆಲ್ಲರೂ ಇದ್ದೀರಲ್ವಾ, ನೀವೆಲ್ಲರೂ ಹೋಗಿ ಚಿಕ್ಕ ಮಗಳಿಗೆ ಗಿಫ್ಟ್ ನ ಕೊಡ್ಬೋದಲ್ಲ ಅಂತ ಕೇಳ್ತಾನೆ. ಇಲ್ಲ, ಆ ಕೆಲಸವನ್ನ ನಾವು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಪ್ಪ ಅಂದ್ರೆ ಈ ಭೂಮಿ ಮೇಲೆ ಕೋಟ್ಯಾಂತರ ಮಕ್ಕಳು ಅನ್ನೋದು ಇದಾರೆ. ಆ ಮಕ್ಕಳಿಗೆ ಎಂತ ವಸ್ತು ಗಿಫ್ಟ್ ಆಗಿ ಬೇಕು, ಯಾವ ಕಲರ್ ಅಲ್ಲಿ ಬೇಕು, ಯಾವಾಗ ಬೇಕು ಅಂತ ಸ್ಯಾಂಟಾ ಕ್ಲಾಸ್ಗೆ ಮಾತ್ರನೇ ಗೊತ್ತು. ಒಂದೊಂದು ಮಗುಗೂ ಏನೇನ್ ಬೇಕು ಅಂತ ಅವನ ಬ್ರೈನ್ ಅಲ್ಲಿ ಸ್ಟೋರ್ ಆಗಿರ್ತವೆ. ಈ ಕೆಲ್ಸನ ಸ್ಯಾಂಟಾ ಕ್ಲಾಸ್ ಮಾತ್ರನೇ ಮಾಡೋದಕ್ಕಾಗೋದು ಅಂತ ಹೇಳ್ತಾನೆ. ಅವರಿಬ್ರು ಹೀಗೆ ಮಾತಾಡ್ಕೊಂಡು ಅವ್ರು ಹೋಗ್ಬೇಕಾಗಿರೋ ಒಂದು ಐಲ್ಯಾಂಡ್ ಹತ್ರಕ್ಕೆ ಬರ್ತಾರೆ.
ಜೇಕಿಗೆ ಕಾಂಟ್ರಾಕ್ಟ್ ಕೊಟ್ಟಿರೋವನು ಬಾಡಿ ಗಾರ್ಡ್ಸ್ ನ ಹಾಕೊಂಡಿರ್ತಾನೆ. ಅದನ್ನ ಕ್ಯಾಲ್ ನೋಡ್ಬಿಟ್ಟು ಅವರ ಬಾಡಿ ಗಾರ್ಡ್ಸ್ ನ ನಾಯಿ ನೋಡ್ದಂಗೆ ಹೊಡೆದ್ಬಿಟ್ಟು ಮೂರ್ಛೆ ಹೋಗೋ ಹಾಗೆ ಮಾಡ್ತಾನೆ. ಈ ಫೈಟ್ ಅಲ್ಲೇ ನಮ್ಗೆ ಗೊತ್ತಾಗುತ್ತೆ ಕ್ಯಾಲ್ ಒಂದು ಲಿಲ್ಲಿಪುಟ್ ಆಗಿ ಕನ್ವರ್ಟ್ ಆಗ್ತಾನೆ, ಹಾಗೆ ದೊಡ್ಡವನಾಗೂ ಸಹ ಕನ್ವರ್ಟ್ ಆಗ್ತಾನೆ ಅಂತ. ಲಾಸ್ಟ್ಗೆ ಅವನ ಹತ್ರಕ್ಕೆ ಬಂದ್ಬಿಟ್ಟು ನಿನ್ನಿಂದ ಯಾರಿದ್ದಾರೆ, ಇವಾಗ ಹೇಳಿಲ್ಲ ಅಂದ್ರೆ ನಿನ್ನನ್ನ ಸಾಯಿಸ್ಬಿಡ್ತೀನಿ ಅಂತ ಬೆದರ್ಸ್ತಾನೆ. ಸಾವಿಗೆ ಭಯ ಬಿದ್ದು ನಾನು ಆ ಹುಡುಗಿ ಹೆಸರು ಹೇಳಿದ್ರೆ ನನ್ನನ್ನ ಕಂಡು ಹಿಡಿದು ಬಿಡ್ತಾಳೆ, ಆ ಹುಡುಗಿಗೆ ಜಾಸ್ತಿ ಶಕ್ತಿಗಳಿದಾವೆ, ನಾನು ಆ ಹುಡುಗಿ ಹೆಸರು ನಿಮ್ಗೇನಾದ್ರೂ ಹೇಳಿದ್ರೆ ಆ ಹುಡುಗಿಗೆ ಗೊತ್ತಾಗ್ಬಿಡುತ್ತೆ, ಆ ಹುಡುಗಿ ನನ್ನನ್ನ ಸಾಯಿಸ್ಬಿಡ್ತಾಳೆ ಅಂತ ಹೇಳ್ತಾನೆ. ಕ್ಯಾಲ್ ಇದ್ಕೊಂಡು ಸರಿ ಆ ಹುಡುಗಿ ಹೆಸರು ನಮ್ಗೆ ಹೇಳಬೇಡ, ಈ ಭೂಮಿ ಮೇಲೆ ಬರಿ ಅಂತ ಹೇಳ್ತಾನೆ. ಆ ಮರಳಲ್ಲಿ ಆ ಹುಡುಗಿ ಹೆಸರು ಗ್ರೀಲಾ ಅಂತ ಬರೀತಾನೆ. ಜೇಕ್ ಅದನ್ನ ಜೋರಾಗಿ ಓದೋದ್ರಿಂದ ಆ ಹುಡುಗಿಗೆ ಗೊತ್ತಾಗ್ಬಿಡುತ್ತೆ ನನ್ನ ಹೆಸರು ಯಾರಿಗೋ ಹೇಳಿದ್ದಾನೆ ಅಂತ. ಇದ್ದಕ್ಕಿದ್ದಂಗೆ ಅವರಿರೋ ಪ್ಲೇಸ್ ಎಲ್ಲ ಬ್ಲಾಕ್ ಆಗಿ ಕನ್ವರ್ಟ್ ಆಗಿ ಅವನ ಬಾಡಿನ ಗ್ರೀಲಾ ಕಂಟ್ರೋಲ್ಗೆ ತಗೊಂಡು ಅವನ ಬಾಡಿ ಒಳಗಡೆಗೆ ಬಂದು ಮಾತಾಡ್ತಾಳೆ. ಅವನ ದೇಹದಿಂದ ಮಾತಾಡ್ತಿರುವಾಗೆ ಕ್ಯಾಲ್ಗೆ ಗೊತ್ತಾಗುತ್ತೆ ನನ್ನ ಹತ್ರ ಮಾತಾಡ್ತಾ ಇರೋದು ಕ್ರಿಸ್ಮಸ್ which ಅಂತ. ನಿಜ ಹೇಳ್ಬೇಕಂದ್ರೆ ನಮ್ಮ ಕ್ಯಾಲ್ಗೂ ಹಾಗೆ ವಿಚ್ಗೆ ಮೊದ್ಲೇ ಪರಿಚಯ ಇರುತ್ತೆ. ಹೋ ಕ್ಯಾಲ್, ನನ್ನನ್ನ ಹುಡ್ಕೊಂಡು ಇಲ್ಲಿ ತನಕ ಬಂದ್ಬಿಟ್ಟ, ನಿನಗೆ ಬೇಕಾಗಿರೋ ಸ್ಯಾಂಟಾ ಕ್ಲಾಸು ಇಲ್ಲಿ ಪ್ರಶಾಂತವಾಗಿ ಮಲ್ಕೊಂಡಿದ್ದಾನೆ. ಈ ವರ್ಷ ಕ್ರಿಸ್ಮಸ್ ರೈಡು ಸ್ಯಾಂಟಾ ಕ್ಲಾಸು ಮಾಡೋದಿಲ್ಲ, ನಾನೇ ಮಾಡ್ತೀನಿ. ಈ ಭೂಮಿ ಮೇಲೆ ಇರುವ ಎಲ್ಲ ನಾಟಿ ವ್ಯಕ್ತಿಗಳು ಅಂದ್ರೆ ಕೆಟ್ಟ ವ್ಯಕ್ತಿಗಳನ್ನ ನಾನು ಬಂದಿಯಾಗಿ ಮಾಡ್ತೀನಿ, ಒಳ್ಳೆ ವ್ಯಕ್ತಿಗಳು ಮಾತ್ರ ಭೂಮಿ ಮೇಲೆ ಬದುಕೋದಕ್ಕೆ ಅವಕಾಶ ಮಾಡ್ಕೊಡ್ತೀನಿ ಅಂತ ಹೇಳ್ತಾಳೆ. ನೀನ್ ಹೇಳೋ ಪ್ರಕಾರ ಹೋದ್ರೆ ಈ ಭೂಮಿ ಮೇಲೆ ಇರುವ 95% ಆಫ್ ಪೀಪಲ್ ನ ನೀನು ಬಂದಿಯಾಗಿ ಮಾಡ್ಬೇಕು, ಇನ್ನ ಭೂಮಿ ಮೇಲೆ ಉಳಿದಿರೋ 5% ಮಾತ್ರ ಈ ಪ್ರಜೆಗಳಿಂದ ಭೂಮಿ ನಡೆಯೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾನೆ ಕ್ಯಾಲ್. ಈ ಮಾತನ್ನ ಹೇಳಿ ವಿಚ್ ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ಇದೇ ಟೈಮಲ್ಲಿ ಅವರ ಪಕ್ಕದಲ್ಲಿರುವ ಸಮುದ್ರದಿಂದ ಒಂದು ವ್ಯಾನ್ ಆಚೆಗಡೆಗೆ ಬರುತ್ತೆ. ಆ ವ್ಯಾನ್ ಇಂದ ಮೂವರು ಸ್ನೋಮ್ಯಾನ್ಸ್ ಆಚೆಗಡೆಗೆ ಬರ್ತಾರೆ. ಆ ಸ್ನೋಮ್ಯಾನ್ಸ್ ಎಲ್ಲ ಸೇರ್ಕೊಂಡು ಇವ್ರನ್ನ ಹತ್ಯೆ ಮಾಡೋದಕ್ಕೆ ಇಲ್ಲಿಗೆ ಬಂದಿರ್ತವೆ. ಆ ಸ್ನೋಮ್ಯಾನ್ಸ್ ಹತ್ರ ಎಂತ ಪವರ್ ಇರುತ್ತಪ್ಪ ಅಂದ್ರೆ ಅವ್ರ ಹತ್ರ ಇರುವ ವೆಪನ್ ಇಂದ ಯಾರ ಮೇಲೆ ಆದ್ರೂ ಅಟ್ಯಾಕ್ ಮಾಡಿದಾಗ ಆ ಮನುಷ್ಯ ಅಲ್ಲೇ ಫ್ರೀಸ್ ಆಗಿ ಕಟ್ಟೆ ಕಟ್ಕೊಂಡ್ಬಿಡ್ತಾನೆ. ಜೇಕ್ ಆಗಿ ಇನ್ನೊಬ್ಬ ವ್ಯಕ್ತಿ ಅಲ್ಲಿಂದ ಓಡೋಗ್ಬಿಡ್ತಾರೆ. ನಮ್ಮ ಕ್ಯಾಲು ಅದ್ರ ಜೊತೆ ಹೋರಾಡೋದಕ್ಕೆ ನೋಡ್ತಾನೆ. ಕ್ಯಾಲ್ ಆ ಸ್ನೋಮ್ಯಾನ್ ಜೊತೆ ತುಂಬಾ ಹೊತ್ತು ಹೋರಾಡ್ತಾನೆ. ಬಟ್ ಬೈ ಮಿಸ್ಟೇಕ್ ಆಗಿ ಅದ್ರ ಬಾಯಲ್ಲಿರುವ ಒಂದು ಕ್ಯಾರೆಟ್ ನ ಬೈ ಮಿಸ್ಟೇಕ್ ಆಗಿ ತೆಗೆದು ಬಿಡ್ತಾನೆ. ಅದರಿಂದ ಆ ಸ್ನೋಮ್ಯಾನ್ ಎಲ್ಲ ಪುಡಿ ಪುಡಿಯಾಗಿ ಕೆಳಗಡೆಗೆ ಬಿದ್ದೋಗ್ಬಿಡ್ತಾನೆ. ಆವಾಗ ಕ್ಯಾಲ್ಗೆ ಅರ್ಥ ಆಗುತ್ತೆ, ಓ ಇವರ ಬಾಯಲ್ಲಿರೋ ಒಂದು ಕ್ಯಾರೆಟ್ ನ ತೆಗೆದು ಬಿಟ್ರೆ ಇವರು ಪುಡಿ ಪುಡಿ ಆಗೋಗ್ಬಿಡ್ತಾರೆ, ಇವರನ್ನ ಸಾಯಿಸ್ಬಿಡ್ಬೋದು ಅಂತ. ಇನ್ನೊಂದು ಕಡೆ ಜಾಕು ಸಹ ಒಂದು ಸ್ನೋಮ್ಯಾನ್ ಜೊತೆ ಹೋರಾಡ್ತಿರ್ತಾನೆ. ಕಿಚನ್ ಅಲ್ಲಿ ಒಂದು ಬಾಂಬ್ ಬ್ಲಾಸ್ಟ್ ಮಾಡ್ತಾನೆ. ಆ ಬ್ಲಾಸ್ಟ್ ಇಂದ ತಪ್ಪಿಸ್ಕೊಳ್ಳೋದಕ್ಕೆ ಒಂದು ಸ್ವಿಮ್ಮಿಂಗ್ ಪೂಲ್ ಒಳಗಡೆಗೆ ಬಿದ್ದೋಗ್ಬಿಡ್ತಾನೆ. ಆ ಬ್ಲಾಸ್ಟ್ ಅಲ್ಲಿ ಸ್ನೋಮ್ಯಾನ್ಗೆ ಇರುವ ಒಂದು ಕ್ಯಾರೆಟ್ ಕೆಳಗಡೆಗೆ ಬಿದ್ದೋಗಿರೋದ್ರಿಂದ ಆ ಸ್ನೋಮ್ಯಾನ್ ಪುಡಿ ಪುಡಿ ಆಗೋಗ್ಬಿಡ್ತಾನೆ. ಇನ್ನೊಂದು ಸ್ನೋಮ್ಯಾನ್ ಜಾಕ್ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬಂದು ಸ್ವಿಮ್ಮಿಂಗ್ ಪೂಲ್ ನ ಫ್ರೀಸ್ ಮಾಡಾಕ್ಬಿಡುತ್ತೆ. ಆದ್ರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಹೋಗಿ ಜಾಕ್ ಕಾಲ್ ಮಾತ್ರ ಅದಕ್ಕೆ ಸಿಕ್ಕಾಕೊಂಡ್ಬಿಟ್ಟು ಫ್ರೀಸ್ ಆಗೋಗ್ಬಿಡುತ್ತೆ. ಸ್ನೋಮ್ಯಾನ್ ಇವನ ಹತ್ರಕ್ಕೆ ಬಂದು ಸಾಯ್ಸಕ್ಕೋ ಒಂದು ಟೈಮಲ್ಲಿ ಕ್ಯಾಲ್ ಹಿಂದ್ಗಡೆಯಿಂದ ಬಂದು ಅದ್ರ ಬಾಯಲ್ಲಿರೋ ಒಂದು ಕ್ಯಾರೆಟ್ ನ ತೆಗ್ದಾಕ್ಬಿಡ್ತಾನೆ. ಇನ್ನೊಂದು ಕಡೆ ವಿಚ್ ಹತ್ರ ಗ್ಲಾಸ್ ಕಫಿಗ್ ಅನ್ನೋ ಒಂದು ವಸ್ತು ಇರುತ್ತೆ. ಆ ವಸ್ತುದಲ್ಲಿ ಕೆಟ್ಟ ವ್ಯಕ್ತಿಗಳನ್ನ ಬಂದಿಯಾಗಿ ಮಾಡ್ಬೋದು. ಬಟ್ ಈ ವಿಚ್ ಹತ್ರ ಆ ವಸ್ತು ಒಂದು ಮಾತ್ರನೇ ಇರುತ್ತೆ. ಅದನ್ನ ಡೂಪ್ಲಿಕೇಟ್ ಮಾಡೋದಕ್ಕೆ ಒಂದು ಮಿಷಿನ್ ನ ಬಳಕೆ ಮಾಡ್ತಿರ್ತಾಳೆ. ಆಕ್ಚುಲಿ ಹೇಳ್ಬೇಕಂದ್ರೆ ಈ ವಸ್ತುನ ಬಳಕೆ ಮಾಡ್ಕೊಂಡು ಈ ವಿಚ್ಚು ಕೆಟ್ಟ ವ್ಯಕ್ತಿಗಳನ್ನ ಸ್ಟೋರ್ ಮಾಡಿ ಒಂದು ರೂಮ್ ಅಲ್ಲಿ ಬಂದಿಯಾಗಿ ಮಾಡ್ಬೇಕು ಅಂತ ಅನ್ಕೊಂತಾಳೆ.
ಇವರು ಒಂದು ಮಿಷಿನ್ ನ ಬಳಕೆ ಮಾಡಿಕೊಂಡು ಆ ವಸ್ತುನ ಡೂಪ್ಲಿಕೇಟ್ ಮಾಡಿರ್ತಾರೆ. ಬಟ್ ಅದು ವರ್ಕ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಅದಕ್ಕೆ ಈ ವಸ್ತುನ ಮೊದಲು ಯಾರ ಮೇಲೆ ಪ್ರಯೋಗ ಮಾಡಬೇಕು ಅಂತ ನೋಡಿದಾಗ ಇವ್ರ ಹತ್ರ ನಾಟಿ ಲೀಸ್ಟ್ ಅಂತ ಇರುತ್ತೆ. ಭೂಮಿ ಮೇಲೆ ಇರುವ ಪ್ರಜೆಗಳು ಏನಾದ್ರೂ ಒಂದು ಕೆಟ್ಟ ಕೆಲಸ ಮಾಡಿದಾಗ ಈ ನಾಟಿ ಲೀಸ್ಟ್ಗೆ ಬರ್ತಾರೆ. ಆ ಲೀಸ್ಟ್ ಅಲ್ಲಿರೋ ಒಬ್ಬ ವ್ಯಕ್ತಿನ ಆಯ್ಕೆ ಮಾಡ್ಕೊಳ್ತಾರೆ. ಆ ವ್ಯಕ್ತಿ ಕಾರಲ್ಲಿ ಇವರು ಡೂಪ್ಲಿಕೇಟ್ ಮಾಡಿರೋ ಒಂದು ವಸ್ತುನ ಗಿಫ್ಟ್ ಆಗಿ ಅಲ್ಲಿ ಪ್ರೆಸೆಂಟೇಶನ್ ಕೊಡ್ತಾರೆ. ಆ ವ್ಯಕ್ತಿಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ದಿರಾ ಆ ಗಿಫ್ಟ್ ನ ಓಪನ್ ಮಾಡಿ ನೋಡಿದಾಗ ಈ ವಸ್ತು ಇರುತ್ತೆ. ಆ ವಸ್ತುನ ಮುಟ್ಕೊಂಡಾಗ ಅವನು ಇದ್ದಕ್ಕಿದ್ದಂಗೆ ಮಾಯ ಆಗೋಗ್ಬಿಡ್ತಾನೆ. ವಿಚ್ನ ಮಗ ರೂಪ ಬದಲಾವಣೆ ಮಾಡ್ಕೊಂಡು ಆ ಕಾರು ಪಕ್ಕದಲ್ಲೇ ಇರ್ತಾನೆ. ಇದೆಲ್ಲ ಆದ್ಮೇಲೆ ಆ ಡೋರ್ ಓಪನ್ ಮಾಡಿ ನೋಡಿದಾಗ ಆ ಗ್ಲಾಸ್ ಫಿಗ್ ಅಲ್ಲೇ ಇರುತ್ತೆ. ಆಕ್ಚುಲಿ ಇವರು ಅದನ್ನ ಹೇಗೆ ತಯಾರು ಮಾಡಿರ್ತಾರಪ್ಪ ಅಂದ್ರೆ, ಯಾರಾದ್ರೂ ಒಬ್ಬ ವ್ಯಕ್ತಿ ಆ ಗಿಫ್ಟ್ ನ ಓಪನ್ ಮಾಡಿ ನೋಡಿದಾಗ ಅದ್ರೊಳಗಡೆಗೆ ಬಂದಿಯಾಗಿ ವಿಚ್ ಇರೋ ಒಂದು ಪ್ಲೇಸ್ ಹತ್ರಕ್ಕೆ ಆ ಗ್ಲಾಸ್ ಫಿಗ್ ಬಂದಿರ್ಬೇಕು. ಇವ್ರು ಮಾಡಿರೋ ಒಂದು ಎಕ್ಸ್ಪೆರಿಮೆಂಟ್ ಇವಾಗ ವರ್ಕ್ ಆಗಿರೋದಿಲ್ಲ. ವಿಚ್ಗೆ ತುಂಬಾ ಕೋಪ ಬಂದು ಇದನ್ನ ಸರಿ ಮಾಡಿ ಅಂತ ಅಲ್ಲಿರೋರ್ಗೆಲ್ಲ ಹೇಳ್ತಾಳೆ. ಗ್ಲಾಸ್ ಫಿಗ್ ಅನ್ನೋ ಒಂದು ವಸ್ತುನ ಡೂಪ್ಲಿಕೇಟ್ ಮಾಡೋದಕ್ಕೆ ಸ್ಯಾಂಟಾ ಕ್ಲಾಸ್ ನ ಪವರ್ಸ್ ಇವರು ಬಳಕೆ ಮಾಡ್ಕೊಂತ ಇರ್ತಾರೆ. ಇನ್ನೊಂದು ಕಡೆ ಕ್ಯಾಲ್ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬಂದಿರ್ತಾವಲ್ಲ ಸ್ನೋಮ್ಯಾನ್ಸ್, ಅವುಗಳ ಮೇಲೆ ಪರಿಶೀಲನೆ ಮಾಡ್ತಿರ್ತಾರೆ ಅಲ್ಲಿರೋ ಅಧಿಕಾರಿಗಳು. ಇದೇ ಒಂದು ಟೈಮಲ್ಲಿ ಕ್ಯಾಲು ಡೈರೆಕ್ಟರ್ ಗೆ ಹೇಳ್ತಾನೆ, ನನ್ನ ಹತ್ರ ಮಾತಾಡಿದ್ದು ಒಂದು which recent ಆಗಿ ಯಾವ್ದಾದ್ರು ಒಂದು ಪ್ರದೇಶಕ್ಕೆ ವಿಚ್ ಹೋಗಿ ಬಂದಿರ್ತಾಳೆ, ಅದನ್ನ ಡಾಟಾ ಬೇಸ್ ಅಲ್ಲಿ ಚೆಕ್ ಮಾಡಿ ಅಂತ ಹೇಳ್ತಾನೆ. ರೀಸೆಂಟ್ ಆಗಿ ವಿಚ್ ನೈರೋಬಿಯಾ ಅನ್ನೋ ಒಂದು ಪ್ರದೇಶಕ್ಕೆ ಹೋಗಿ ಬಂದಿರ್ತಾಳೆ. ಇವಾಗೆ ನಮ್ಗೆ ಗೊತ್ತಾಗುತ್ತೆ ಆ ಪ್ರದೇಶದಲ್ಲಿ ಸ್ಯಾಂಟಾ ಕ್ಲಾಸ್ ಅಡಾಪ್ಟೆಡ್ ಬ್ರದರ್ ಇದ್ದಾನೆ ಅಂತ. ಅವನ ಹೆಸರು ಬಂದ್ಬಿಟ್ಟು ಕ್ರಾಂಪಸ್ ಅಂತ. ಅವನೊಂದು ಮಿಸ್ಟೀರಿಯಸ್ ಕ್ರಾಂಪಸ್ ಪ್ಲೇಸ್ ಅಲ್ಲಿ ಇರ್ತಾನೆ. ಇವ್ರ ಜೊತೆ ಅವನು ಒಂದು ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾನೆ, ನನ್ನ ಪ್ರದೇಶಕ್ಕೆ ಯಾರು ಬರಬಾರ್ದು, ನಾನು ಆ ಪ್ರದೇಶನ ಬಿಟ್ಟು ಹೊರಗಡೆಗೆ ಬರೋದಿಲ್ಲ ಅಂತ. ಕ್ಯಾಲ್ಗೆ ಇನ್ನ ಡೌಟು ಜಾಸ್ತಿ ಆಗುತ್ತೆ. ಯಾಕಪ್ಪ ಅಂದ್ರೆ ವಿಚ್ ಹಾಗೆ ಕ್ರಾಂಪಸ್ ಮೊದ್ಲು ಅಮರ ಪ್ರೇಮಿಗಳು, 100% ಸ್ಯಾಂಟಾ ಕ್ಲಾಸ್ ನ ಅಲ್ಲೇ ಬಚ್ಚಿಕ್ಕಿರ್ತಾಳೆ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗ್ತೀನಿ ಅಂತ ಹೇಳ್ತಾನೆ. ಜೇಕ್ ಹಾಗೆ ಕ್ಯಾಲ್ ಇವರಿಬ್ರು ಮತ್ತೆ ಅವರ ಜರ್ನಿನ ಸ್ಟಾರ್ಟ್ ಮಾಡ್ತಾರೆ ಸ್ಯಾಂಟಾ ಕ್ಲಾಸ್ ನ ಹುಡ್ಕೊಂಡು ಹೋಗೋದಕ್ಕೆ. ಮತ್ತೆ ಇವರಿಬ್ರು ಒಂದು ಬೊಂಬೆ ಸ್ಟೋರ್ಗೆ ಹೋಗಿ ಟೆಲಿಪೋರ್ಟೇಶನ್ ನ ಯೂಸ್ ಮಾಡಿ ಆ ಒಂದು ಊರಿಗೆ ಹೋಗ್ತಾರೆ. ಇದೇ ಒಂದು ಟೈಮ್ ಅಲ್ಲಿ ಜೇಕಿಗೆ ಅವರ ಎಕ್ಸ್ ವೈಫ್ ಇಂದ ಒಂದು ಕಾಲ್ ಬರುತ್ತೆ, ನಿನ್ನ ಮಗನ್ಗೆ ಇವತ್ತು ಮ್ಯೂಸಿಕ್ ಕಾಂಪಿಟೇಷನ್ ಐತೆ, ಅಲ್ಲಿಗೆ ಪೇರೆಂಟ್ಸ್ ಹೋಗ್ಬೇಕಂತೆ, ನೀನು ಹೋಗು ಅಂತ. ಬಟ್ ಇವನು ಇವಾಗ ಇಂಪಾರ್ಟೆಂಟ್ ಮಿಷನ್ ಅಲ್ಲಿ ಇರೋದ್ರಿಂದ ನನ್ ಕೈಲಿ ಹೋಗೋದಕ್ಕೆ ಆಗಲ್ಲ ಅಂತ ಹೇಳಿ ಫೋನ್ ಕಟ್ ಮಾಡಾಕ್ತಾನೆ. ಇವರಿಬ್ರು ಕಾರಲ್ಲಿ ಬರ್ತಾ ಇರುವಾಗ ಇವನ ಮಗನ್ ಬಗ್ಗೆ ಮಾತಾಡ್ತಾ ಇರೋ ಒಂದು ಟೈಮ್ ಅಲ್ಲೇ ನಮ್ಗೆ ಗೊತ್ತಾಗುತ್ತೆ ಜೇಕ್ ಅವನ ಮಗನನ್ನ ದೂರ ಇಡೋದಕ್ಕೆ ಒಂದು ಕಾರಣ ಇರುತ್ತೆ. ಅದೇನಪ್ಪಾ ಅಂದ್ರೆ ಜೇಕ್ ಕ್ಯಾಲ್ ಹತ್ರ ಹೇಳ್ತಾನೆ, ನಾನೊಬ್ಬ ಕೆಟ್ಟ ವ್ಯಕ್ತಿ, ನನ್ನ ಹತ್ರ ಹಣ ಇಲ್ಲ, ಅವನಿಗೆ ಸಂತೋಷದ ಜೀವನ ಕೊಡೋದಕ್ಕೆ ನನ್ನ ಕೈಯಲ್ಲಿ ಆಗೋದಿಲ್ಲ. ನಾನು ಅವನಿಗೆ ದೂರ ಇದ್ದಾಗ ಅವನು ಪ್ರೆಸೆಂಟ್ ಫಾದರ್ ಜೊತೆ ತುಂಬಾ ಹತ್ರ ಇರೋದಕ್ಕೆ ನೋಡ್ತಾನೆ, ಆವಾಗ ಅವನು ಸಂತೋಷವಾಗಿ ಇರ್ತಾನೆ ಅಂತ ಹೇಳ್ಬಿಟ್ಟು ನಾನು ಅವನಿಗೆ ದೂರವಾಗಿದ್ದೀನಿ ಅಂತ ಹೇಳ್ತಾನೆ. ಆವಾಗ ಕ್ಯಾಲ್ ಜೇಕ್ಗೆ ಹೇಳ್ತಾನೆ, ನಿನ್ನ ಹತ್ರ ಹಣ ಇಲ್ದಿದ್ರು ಪರವಾಗಿಲ್ಲ, ಬಟ್ ನಿನ್ನ ಮಗ ಮಾತ್ರ ನಿನ್ನ ಹತ್ರ ತುಂಬಾ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಬೇಕು ಅಂತ ಅನ್ಕೊಂತಿದ್ದಾನೆ ಅಂತ ಹೇಳ್ತಾನೆ. ಸರಿ ಇದೆಲ್ಲ ಬಿಡು, ಸ್ಯಾಂಟಾ ಕ್ಲಾಸ್ ತಮ್ಮ ಕ್ರಾಂಪಸ್ ಅಂತ ಹೇಳ್ದೆ, ಅವನ್ ಬಗ್ಗೆ ಸ್ವಲ್ಪ ಹೇಳು ಅಂತ ಹೇಳ್ತಾನೆ. ಸುಮಾರು ವರ್ಷಗಳ ಹಿಂದೆ ಸ್ಯಾಂಟಾ ಕ್ಲಾಸ್ ಜೊತೆ ರೈಡ್ಗೆ ಕ್ರಾಂಪಸ್ಸೇ ಹೋಗ್ತಿದ್ದ. ಈ ರೈಡ್ ಅಲ್ಲಿ ಸ್ಯಾಂಟಾ ಕ್ಲಾಸ್ ಪ್ರತಿಯೊಂದು ಮಗುನೂ ಸಹ ಒಂದೇ ತರ ನೋಡ್ತಿದ್ದ, ತುಂಬಾ ಸಂತೋಷವಾಗಿ ಅವ್ರಿಗೆ ಗಿಫ್ಟ್ ಕೊಟ್ಟು ಬರ್ತಾ ಇದ್ದ.
ಆದ್ರೆ ಈ ರೈಡಲ್ಲಿ ಕ್ರಾಂಪಸ್ ಮಾತ್ರ ಈ ಚಿಕ್ಕ ಮಕ್ಕಳು ಮಾಡಿರೋ ಒಂದು ಚಿಕ್ಕ ತಪ್ಪಿಗೆ ಅವರನ್ನ ನಾಟಿ ಲಿಸ್ಟ್ ಅಲ್ಲಿ ಬರೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಈ ನಾಟಿ ಲಿಸ್ಟ್ ಅಲ್ಲಿರುವ ಮಕ್ಕಳಿಗೆ ಕ್ರಾಂಪಸ್ ಹಾಗೆ ವಿಚ್ ಇವರಿಬ್ರು ಸೇರ್ಕೊಂಡು ತುಂಬಾ ತೊಂದರೆಯನ್ನ ಕೊಡ್ತಿರ್ತಾರೆ. ಇವರಿಬ್ರು ಹೀಗೆ ಮಾಡ್ತಾ ಇದ್ದಿದ್ದು ಸ್ಯಾಂಟಾ ಕ್ಲಾಸ್ಗೆ ಇಷ್ಟ ಆಗ್ತಿರ್ಲಿಲ್ಲ. ಅದಕ್ಕೆ ಇವರಿಬ್ಬರನ್ನ ಆಚೆಗಡೆಗೆ ಹಾಕ್ಬಿಡ್ತಾನೆ. ಕ್ರಾಂಪಸ್ ಇವಾಗ ಅವನ ಸಾಮ್ರಾಜ್ಯದಲ್ಲಿ ಅವನ ಪಾಡಿಗೆ ಅವನು ಇದ್ದಾನೆ, ಈ ವಿಚರ್ ಮಾತ್ರ ಹೀಗೆ ಮಾಡ್ತೈತೆ ಅಂತ ಹೇಳ್ತಾನೆ. ಇವರಿಬ್ರು ಹೀಗೆ ಮಾತಾಡ್ಕೊಂಡು ಸಮಾಧಿಗಳ ಹತ್ರಕ್ಕೆ ಬರ್ತಾರೆ. ಆ ಸಮಾಧಿಗಳ ಹತ್ರ ಒಂದು ಮನೆ ಡೋರ್ನ ಓಪನ್ ಮಾಡ್ಬಿಟ್ಟು ಕ್ರಾಂಪಸ್ ಸಾಮ್ರಾಜ್ಯದ ಒಳಗಡೆಗೆ ಹೋಗ್ತಾರೆ. ಜೇಕ್ ಅವನ ಸಾಮ್ರಾಜ್ಯವನ್ನ ನೋಡಿ ಜಾಸ್ತಿ ಭಯ ಬಿದ್ದು, ನಾನು ಕಾರಲ್ಲಿ ಹೋಗಿ ಕೂತ್ಕೊಂಡ್ಬಿಡ್ತೀನಿ, ನನ್ಗೇನು ತೊಂದರೆ ಕೊಡ್ಬೇಡ, ನೀನು ಕೆಲಸ ಮುಗಿಸ್ಕೊಂಡ್ ಬಂದ್ಬಿಡು ಅಂತ ಹೇಳ್ತಾನೆ. ಏನು ಭಯ ಬೀಳೋದಕ್ಕೆ ಹೋಗ್ಬೇಡ, ನಾನು ನಿಂದೇನೆ ಹೀರೋ, ಬಟ್ ನಿನ್ಗೊಂದು ವಿಷಯ ಹೇಳ್ತಾ ಇದ್ದೀನಿ, ನೀನು ಭೂಮಿಯಲ್ಲಿ ನೋಡಿರೋ ಒಂದು ವಸ್ತುಗಳಿಗೂ ಇಲ್ಲಿರೋ ವಸ್ತುಗಳಿಗೂ ತುಂಬಾ ವ್ಯತ್ಯಾಸ ಇರುತ್ತೆ. ನನ್ ಪರ್ಮಿಷನ್ ಇಲ್ದಿರ ಯಾವುದೋ ಒಂದು ವಸ್ತುನ ಮುಟ್ಟೋದಕ್ಕೆ ಹೋಗ್ಬೇಡ ಅಂತ ಹೇಳಿ ಅವನನ್ನ ಮುಂದಕ್ಕೆ ಕರ್ಕೊಂಡು ಹೋಗ್ತಾನೆ. ಅದೇ ಟೈಮಲ್ಲಿ ನಮ್ಮ ಜೇಕ್ಗೆ ಒಂದು ಬಾಕ್ಸ್ ಅಲ್ಲಿ ಬಂಗಾರದ ಕಾಯಿನ್ಸ್ ಅನ್ನೋದು ಕಾಣಿಸ್ತವೆ. ಇವನು ಒಬ್ಬ ನಾರ್ಮಲ್ ಹ್ಯೂಮನ್ ಬೀಯಿಂಗ್ ಆಗಿರೋದ್ರಿಂದ ಬಂಗಾರದ ಕಾಯಿನ್ಸ್ ನ ಇವನು ಕಲ್ತನ ಮಾಡಾಕ್ತಾನೆ. ಅಲ್ಲಿಗೆ ಆ ಸೈನಿಕರು ಬಂದು ಇವ್ರನ್ನ ಹಿಡ್ಕೊಂಡು ಆ ಮಹಾರಾಜನ ಹತ್ರಕ್ಕೆ ಕರ್ಕೊಂಡು ಹೋಗ್ತಾರೆ. ಕ್ಯಾಲ್ ಒಂದು ವೆಪನ್ ನ ಹ್ಯಾಂಡ್ಗೆ ಹಾಕೊಂಡಿರ್ತಾನಲ್ಲ, ಅದನ್ನ ತೆಗೆದು ಕ್ರಾಂಪಸ್ಗೆ ಕೊಡ್ತಾರೆ. ಕ್ರಾಂಪಸ್ ಆ ವಸ್ತುನ ಬೇರೊಬ್ಬ ವ್ಯಕ್ತಿಗೆ ಕೊಟ್ಟು, ನೀನ್ ಇಲ್ಲಿಗೆ ಬರ್ಬಾರ್ದಾಗಿತ್ತು ಕ್ಯಾಲ್, ಆದ್ರೂ ನೀನು ಇಲ್ಲಿಗೆ ಬಂದಿದೀಯ ಅಂದ್ರೆ ನಿನ್ನ ಆತ್ಮ ನಂದು, ನೀನು ನನಗ್ ಮಾತ್ರನೇ ಸ್ವಂತ, ನೀನು ಇಲ್ಲೇ ಬಿದ್ದು ಸತ್ತೋಗ್ಬಿಡು ಅಂತೇಳಿ ಅವನನ್ನ ಬಂದಿಯಾಗಿ ಮಾಡ್ತಾ ಇರೋ ಒಂದು ಟೈಮಲ್ಲಿ ಕ್ಯಾಲ್ ಕ್ರಾಂಪಸ್ ನ ಕೇಳ್ತಾನೆ, ಸ್ಯಾಂಟಾ ಕ್ಲಾಸ್ ಇಲ್ಲಿದಾನ ಅಂತ. ನಮ್ಮನ್ನ ಇಲ್ಲಿಗೆ ಯಾಕೆ ಬರ್ತಾನೆ, ಅವನು ಇಲ್ಲಿಲ್ಲ ಅಂತ ಹೇಳ್ತಾನೆ. ಅದೇ ಟೈಮ್ಗೆ ಕ್ಯಾಲ್ ಅವನ್ಗೆ ಬೇಕಾಗಿರೋ ಒಂದು ಹ್ಯಾಂಡ್ ವೆಪನ್ ನ ಕಿತ್ಕೊಂಡು ಇವನ್ ಮೇಲೆ ಅಟ್ಯಾಕ್ ಮಾಡಿ ಅಲ್ಲಿಂದ ತಪ್ಸ್ಕೊಂಡ್ಬಿಡ್ತಾರೆ ಇಬ್ರು. ಇವರಿಬ್ರು ಅಲ್ಲಿಂದ ತಪ್ಸ್ಕೊಂಡು ಬಂದ ಮೇಲೆ ಮತ್ತೆ ನಮ್ಮ ಜೇಕ್ ಗ್ರೀಲಾ ಎಲ್ಲಿದ್ದಾಳೆ ಅಂತ ಕೇಳ್ತಾನೆ. ಗ್ರೀಲಾಗೆ ಇವರಿಬ್ರು ಎಲ್ಲಿದ್ದಾರೆ ಅಂತ ಗೊತ್ತಾಗ್ಬಿಡುತ್ತೆ. ಇವರಿಬ್ರು ಕಾರ್ ಹಾಕೊಂಡು ಹೋಗ್ತಾ ಇರುವಾಗ ಮಧ್ಯರಾತ್ರಿಯಲ್ಲಿ ಮಧ್ಯ ರೋಡ್ ಅಲ್ಲಿ ಒಂದು ಮ್ಯೂಸಿಕಲ್ ಸಿಸ್ಟಮ್ ಹತ್ರ ಮ್ಯೂಸಿಕ್ ಪ್ಲೇ ಆಗ್ತಾ ಇರುತ್ತೆ. ಅವರಿಬ್ರು ಅಲ್ಲಿಗೆ ಹೋಗಿ ನೋಡಿದಾಗ ಅಲ್ಲೊಂದು ಗಿಫ್ಟ್ ಇರುತ್ತೆ, ಅದು ಜೇಕಿಗೆ ಬಂದಿರುತ್ತೆ. ನಾನು ಅದನ್ನ ಮುಟ್ಟೋದಕ್ಕೆ ಹೋಗಲ್ಲ, ಇಂಥ ಮಧ್ಯರಾತ್ರಿಯಲ್ಲಿ ನನ್ಗೆ ಗಿಫ್ಟ್ ಬಂದೈತೆ ಅಂದ್ರೆ ನನ್ಗೇನು ಹುಚ್ಚ ಅದನ್ನ ಮುಟ್ಟೋದಕ್ಕೆ ಅಂತ ಜೇಕ್ ಅದನ್ನ ಮುಟ್ಟೋದಕ್ಕೆ ಹೋಗಲ್ಲ. ಕ್ಯಾಲ್ ಅದನ್ನ ಚಿಕ್ಕದಾಗಿ ಓಪನ್ ಮಾಡಿ ನೋಡಿದಾಗ ಅಲ್ಲಿ ಗ್ಲಾಸ್ ಫಿಗ್ ಇರುತ್ತೆ. ಇದೇ ಟೈಮಲ್ಲಿ ಜಾಕಿಗೆ ಅವರ ಮಗನ ಕಡೆಯಿಂದ ಒಂದು ಕಾಲ್ ಬರುತ್ತೆ. ಅಪ್ಪ, ನಾನ್ ಮ್ಯೂಸಿಕಲ್ ಕನ್ಸರ್ಟ್ಗೆ ನೀನ್ ಬರಲ್ಲ ಅಂತ ಗೊತ್ತು, ಬಟ್ ಈ ಗಿಫ್ಟ್ಗಳು ಯಾಕೆ ಸೆಂಡ್ ಮಾಡ್ತೀಯ ಅಂತ ಹೇಳ್ಬಿಟ್ಟು ಇವನು ಅದನ್ನ ಮುಟ್ಟೋದಕ್ಕೆ ಹೋಗ್ಬೇಡ ಅಂತ ಹೇಳ್ತಿದ್ರು ಅವನ ಮಗ ಅದನ್ನ ಮುಟ್ಬಿಡ್ತಾನೆ. ಇವನಿಗೆ ಬಂದಿರುತ್ತಲ್ಲ ಗ್ಲಾಸ್ ಫಿಗ್, ಸೇಮ್ ವಸ್ತುನು ಆ ಮಗುಗೂ ಬಂದಿರುತ್ತೆ. ಅದನ್ನ ಮುಟ್ಟೋದ್ರಿಂದ ಆ ಮಗು ಇದ್ದಕ್ಕಿದ್ದಂಗೆ ಮಾಯ ಆಗೋಗ್ಬಿಡ್ತಾನೆ. ಮಗ ಅಂದ್ರೆ ಇವನ್ಗೆ ತುಂಬಾನೇ ಪ್ರೀತಿ ಇರುತ್ತೆ. ಅದಕ್ಕೆ ಕ್ಯಾಲ್ಗೆ ಹೇಳ್ತಾನೆ, ನನಗೆ ಟ್ರ್ಯಾಕರ್ ಇಕ್ಕಿದ್ರಲ್ಲ ಅದನ್ನ ಫಾಲೋ ಮಾಡ್ಕೊಂಡು ನೀವು ಬನ್ನಿ ಅಂತ ಹೇಳಿ ಅವನಿಗೆ ಬಂದಿರೋ ಒಂದು ಗ್ಲಾಸ್ ಫಿಗ್ನ ಅದನ್ನ ಮುಟ್ಕೊಂಡು ಅವನು ಸಹ ಇದ್ದಕ್ಕಿದ್ದಂಗೆ ಮಾಯ ಆಗೋಗ್ಬಿಡ್ತಾನೆ. ಕ್ಯಾಲು ಸಹ ಅವನನ್ನ ಹುಡುಕೊಂಡು ಹೋಗ್ತಾನೆ. ಇನ್ನೊಂದು ಕಡೆ ವಿಚ್ ಸಹ ತುಂಬಾ ಖುಷಿ ಪಡ್ತಿರ್ತಾಳೆ. ಯಾಕಪ್ಪ ಅಂದ್ರೆ ಅವ್ರು ಅನ್ಕೊಂಡಿರೋ ಒಂದು ಪ್ಲಾನು ಸಕ್ಸಸ್ ಆಗಿರುತ್ತೆ. ಈ ಡೂಪ್ಲಿಕೇಟ್ ಗ್ಲಾಸ್ ಫಿಗ್ನ ಯಾರ ಮೇಲೆ ಆದ್ರೂ ಪ್ರಯೋಗ ಮಾಡಿದಾಗ ಅವರು ಅದ್ರೊಳಗಡೆಗೆ ಬಂದಿಯಾಗಿ ಇವರು ಸ್ಟೋರ್ ಮಾಡಿರೋ ಒಂದು ಸ್ಟೋರ್ ರೂಮ್ಗೆ ಬರ್ಬೇಕು ಅಂತ.
ಅದು ಸಕ್ಸಸ್ ಆಗಿರುತ್ತೆ. ಇದನ್ನ ನೋಡಿ ವಿಚ್ ತುಂಬಾ ಖುಷಿ ಪಟ್ಟು ಇಂಥ ಡೂಪ್ಲಿಕೇಟ್ ಗ್ಲಾಸ್ ಕಫಿಗ್ ನ ತುಂಬಾನೇ ತಯಾರು ಮಾಡ್ತಾಳೆ. ಇನ್ನೊಂದ್ ಕಡೆ ತಂದೆ ಮಗ ಇಬ್ರು ಸಪರೇಟ್ ಸಪರೇಟ್ ಗ್ಲಾಸ್ ಕಫಿಗ್ ಅಲ್ಲಿ ಸಿಕ್ಕಾಕೊಂಡಿರ್ತಾರೆ. ತಂದೆ ಮಗನ್ಗೆ ಹೇಳ್ತಾನೆ, ನನ್ನನ್ನ ಕ್ಷಮಿಸ್ಬಿಡು ಮಗ, ನಾನ್ ಮಾಡಿರೋ ಒಂದು ತಪ್ಪಿಗೆ ನೀನ್ ಶಿಕ್ಷೆ ಅನುಭವಿಸ್ತಾ ಇದೀಯಾ. ನಾನ್ ನಿನ್ನಿಂದ ದೂರ ಇದ್ರೆ ನೀನ್ ಖುಷಿ ಪಡ್ತೀಯ ಅಂತ ಅನ್ಕೊಂಡಿದ್ದೆ, ಆದ್ರೆ ನಾನು ನಿನ್ನ ಹತ್ರ ಇದ್ರೆ ಮಾತ್ರನೇ ನೀನ್ ತುಂಬಾ ಖುಷಿಯಿಂದ ಇರ್ತೀಯ ಅಂದ್ರೆ ನಾನ್ ನಿನ್ನ ಹತ್ರನೇ ಇರ್ತೀನಿ ಅಂತ ಹೇಳ್ತಾನೆ. ಆಕ್ಚುಲಿ ಹೇಳ್ಬೇಕಂದ್ರೆ ಆ ಗ್ಲಾಸ್ ಫಿಗ್ ಅಲ್ಲಿ ಕೆಟ್ಟ ವ್ಯಕ್ತಿಗಳನ್ನ ಮಾತ್ರನೇ ಬಂದಿಯಾಗಿ ಮಾಡ್ಬೋದು. ಜೇಕ್ ಅವ್ನ್ ಮಾಡಿರೋ ಒಂದು ತಪ್ಪನ್ನ ತಿಳ್ಕೊಂಡಿರೋದಕ್ಕೆ ಆ ಬೌಲಿಂದ ಆಚೆಗಡೆಗೆ ಬಂದ್ಬಿಡ್ತಾನೆ. ಅದೇ ಟೈಮ್ಗೆ ಜೇಕ್ನ ಹುಡ್ಕೊಂಡು ಅಲ್ಲಿಗೆ ಕ್ಯಾಲ್ ಹಾಗೆ ಡೈರೆಕ್ಟರ್ ಅಲ್ಲಿಗೆ ಬರ್ತಾರೆ. ಕ್ಯಾಲ್ ಅವನ ಟೀಮ್ ನ ಹಾಕೊಂಡು ವಿಚ್ ನ ಹುಡ್ಕೋದಕ್ಕೆ ಹೋಗ್ತಾನೆ. ಇನ್ನೊಂದ್ ಕಡೆ ವಿಚ್ ಈ ಕ್ರಿಸ್ಮಸ್ ಡೇಗೆ ನಾನೇ ರೈಡ್ ಹೋಗ್ಬೇಕಂತ ಹೇಳ್ಬಿಟ್ಟು ಗ್ಲಾಸ್ ಫಿಗ್ ಅನ್ನೋ ಒಂದು ವಸ್ತುಗಳನ್ನ ತುಂಬಾ ಸಾವಿರಾರು ಅದನ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ಕೊಂಡು ಅವನ ಗಾಡಿಗೆ ಹಿಂದ್ಗಡೆ ಅದನ್ನ ಕಟ್ಟಾಕೊಂಡು ಎತ್ಕೊಂಡು ಹೋಗ್ತಿರ್ತಾಳೆ. ಅದೇ ಟೈಮ್ಗೆ ಕ್ಯಾಲೋ ಹಾಗೆ ಅವನ ಟೀಮ್ ಇವ್ರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬರ್ತಾರೆ. ಈ ಜಿಂಕೆ ವಾಹನದ ಮೇಲೆ ಸ್ಯಾಂಟಾ ಕ್ಲಾಸ್ ನ ಕಟ್ಟಾಕ್ಬಿಟ್ಟಿರ್ತಾರೆ. ಗ್ಲಾಸ್ ಫಿಗ್ ಅನ್ನೋ ಒಂದು ವಸ್ತುನ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದಕ್ಕೆ ಸ್ಯಾಂಟಾ ಕ್ಲಾಸ್ ನ ದೇಹದಲ್ಲಿರೋ ಒಂದು ಪವರ್ ನ ಯೂಸ್ ಮಾಡ್ಕೊಂಡಿರೋದಕ್ಕೆ ಅವನು ಸುಸ್ತಾಗೋಗ್ಬಿಟ್ಟಿರ್ತಾನೆ. ವಿಚ್ ಅವನ ಗಾಡಿನ ಹಾಕೊಂಡು ಆಕಾಶದಲ್ಲಿ ಹಾರ್ಕೊಂಡು ಹೋಗ್ಬೇಕು. ಅದೇ ಒಂದು ಟೈಮ್ಗೆ ಜೇಕ್ ಹೋಗಿ ಆ ಜಿಂಕೆಗಳಿಗೆ ಹಾಗೆ ಈ ಗಾಡಿಗೆ ಒಂದು ಲಿಂಕ್ ಇರುತ್ತಲ್ಲ, ಆ ಲಿಂಕ್ ನ ಬಿಡಿಸ್ಬಿಡ್ತಾನೆ. ಇದರಿಂದ ಜಿಂಕೆಗಳು ಅಲ್ಲಿಂದ ಹಾರಾಡ್ಕೊಂಡು ಹೊರಟೋಗ್ಬಿಡ್ತವೆ. ಈ ವಾಹನದ ಮೇಲೆ ಇರೋ ಒಂದು ವಿಚ್ ಕೆಳಗಡೆಗೆ ಬಿದ್ದೋಗ್ಬಿಡ್ತಾಳೆ ಬ್ರಿಡ್ಜ್ ಇಂದ. ಕ್ಯಾಲ್ ಸ್ಯಾಂಟಾ ಕ್ಲಾಸ್ ಹತ್ರಕ್ಕೆ ಬಂದು ಅವನನ್ನ ಹೆಬ್ಬೆಳ್ಸೋದಕ್ಕೆ ಪ್ರಯತ್ನ ಮಾಡ್ತಾನೆ. ಅದೇ ಒಂದು ಟೈಮ್ಗೆ ಬ್ರಿಡ್ಜ್ ಇಂದ ಕೆಳಗಡೆಗೆ ಬಿದ್ದೋಗಿರೋ ವಿಚ್ ಒಂದು ಹೋಗರ್ ಆಗಿ ಕನ್ವರ್ಟ್ ಆಗಿ ದೊಡ್ಡ ಒಂದು ಮಾನ್ಸ್ಟರ್ ಆಗಿ ಬರ್ತಾಳೆ. ವಿಚ್ ಇವ್ರ ಮೇಲೆ ಅಟ್ಯಾಕ್ ಮಾಡಿ ಸಾಯ್ಸಾಕೋದಕ್ಕೆ ಬರ್ತಾ ಇರೋ ಒಂದು ಟೈಮ್ಗೆ ಸ್ಯಾಂಟಾ ಕ್ಲಾಸ್ ತಮ್ಮ ಅಲ್ಲಿಗೆ ಬಂದು ಆ ಮಾನ್ಸ್ಟರ್ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ನೋಡ್ತಾನೆ. ಬಟ್ ಆ ಮಾನ್ಸ್ಟರ್ ಸ್ಯಾಂಟಾ ಕ್ಲಾಸ್ ತಮ್ಮನನ್ನ ಬಟ್ಟೆ ಹೋಗದಂಗೆ ಒಗ್ದಾಕ್ಬಿಡುತ್ತೆ. ಆ ಮಾನ್ಸ್ಟರ್ ಕ್ಯಾಲ್ನ ಹಿಡ್ಕೊಂಡು ಪ್ರೆಸ್ ಮಾಡಿ ಸಾಯ್ಸಾಕೋ ಒಂದು ಟೈಮ್ಗೆ ಸ್ಯಾಂಟಾ ಕ್ಲಾಸ್ಗೆ ಎಚ್ಚರಿಕೆ ಆಗುತ್ತೆ. ಸ್ಯಾಂಟಾ ಕ್ಲಾಸ್ ಜೋರಾಗಿ ಕವಾಲಮೆ ಅಂತ ಕೂಗ್ತಾನೆ. ಇದರಿಂದ ಸ್ಯಾಂಟಾ ಕ್ಲಾಸ್ ಜಿಂಕೆಗಳು ಜೋರಾಗಿ ಬಂದು ಆ ಮಾನ್ಸ್ಟರ್ ನ ಒದಿಯೋದ್ರಿಂದ ಆ ಮಾನ್ಸ್ಟರ್ ಎತ್ಕೊಂಡು ಹೋಗ್ತಾ ಇರೋ ಒಂದು ಗ್ಲಾಸ್ ಫಿಗ್ಗಳ ಮೇಲೆ ಬಿದ್ದೋಗ್ಬಿಟ್ಟು ಆ ಮಾನ್ಸ್ಟರ್ ಆ ಗ್ಲಾಸ್ ಫಿಗ್ ಒಳಗಡೆ ಸಿಕ್ಕಾಕೊಂಡ್ಬಿಟ್ಟು ಬಂದಿಯಾಗಿ ಆಗೋಗ್ಬಿಡ್ತಾಳೆ. ಸ್ಯಾಂಟಾ ಕ್ಲಾಸ್ ಅಣ್ಣ ತಮ್ಮ ಇಬ್ರು ಒಂದಾಗ್ತಾರೆ. ರಾತ್ರಿ 12 ಗಂಟೆ ಆಗುತ್ತೆ. ಅವತ್ತು ಕ್ರಿಸ್ಮಸ್ ಆಗಿರೋದ್ರಿಂದ ಭೂಮಿ ಮೇಲೆ ಇರುವ ಮಕ್ಕಳಿಗೆ ಗಿಫ್ಟ್ ಕೊಡೋದಕ್ಕೆ ಜೇಕ್ನ ಹಾಗೆ ಅವನ ಮಗನಾಗಿರುವ ಡೀಲನ್ನ ಹಾಗೆ ಕ್ಯಾಲ್ನ ಕರ್ಕೊಂಡು ಹೋಗ್ತಾನೆ. ಇಲ್ಲೇ ನಮ್ಗೆ ಗೊತ್ತಾಗುತ್ತೆ ಸ್ಯಾಂಟಾ ಕ್ಲಾಸ್ ಆ ಮಕ್ಕಳಿಗೆ ಗಿಫ್ಟ್ ಕೊಡೋವಾಗ ಎಷ್ಟೆಲ್ಲ ಸಾಹಸಗಳನ್ನ ಮಾಡ್ತಾನೆ ಅಂತ. ಆ ಮಕ್ಕಳು ಮಲ್ಕೊಂಡಿರೋ ಒಂದು ಮನೆ ಒಳಗಡೆಗೆ ಏನು ಶಬ್ದ ಮಾಡ್ದಿರ ಹೋಗಿ, ಏನು ತೊಂದರೆ ಮಾಡ್ದಿರಾ, ಏನು ಡೌಟ್ ಬರ್ದಿರಾ ಆ ಮಕ್ಕಳಿಗೆ ಗಿಫ್ಟ್ ಕೊಟ್ಟು ಅಲ್ಲಿಂದ ಬಂದ್ಬಿಡ್ತಿರ್ತಾನೆ. ಜೇಕ್ ಆಗಿ ಅವನ ಮಗನಾಗಿರುವ ಡೀಲನ್ ಅವರಿಬ್ರು ಸ್ಯಾಂಟಾ ಕ್ಲಾಸು ಇಷ್ಟೆಲ್ಲ ಸಾಹಸ ಮಾಡ್ತಾನೆ ಅಂತ ತುಂಬಾ ಖುಷಿಯಿಂದ ಮಾತಾಡ್ತಿರ್ತಾರೆ. ಇದೇ ಒಂದು ಟೈಮಲ್ಲಿ ಕ್ಯಾಲ್ಗೆ 2-3 ವರ್ಷಗಳ ಹಿಂದೆ ಹೊಲ್ಟೋಗ್ಬಿಟ್ಟಿರುತ್ತಲ್ಲ ಅವನ ಶಕ್ತಿ, ಅದೇ ದೊಡ್ಡವರ ಬಾಡಿಯಲ್ಲಿ ಚಿಕ್ಕ ಮಕ್ಕಳ ಮನಸ್ಸು ಇರುತ್ತೆ, ಅದು ಹೇಗೆ ನೋಡ್ಬೇಕು ಅಂತ ಜೇಕ್ ಆಗಿ ಅವನ ಮಗನಾಗಿರುವ ಡೀಲನ್ ಇಬ್ರು ಮಾತಾಡ್ಕೊಳ್ತಾ ಇರುವಾಗ ಜೇಕು ಅವನ್ಗೆ ಒಬ್ಬ ಚಿಕ್ಕ ಹುಡುಗನಾಗಿ ಕಾಣಿಸ್ತಾನೆ. ಸ್ಯಾಂಟಾ ಕ್ಲಾಸು ತುಂಬಾ ಖುಷಿಯಿಂದ ಮತ್ತೆ ನಿನ್ನ ಶಕ್ತಿ ಹಿಂದಕ್ಕೆ ಬಂದೈತೆ ಅಂತ ಕ್ಯಾಲ್ಗೆ ಕೇಳ್ತಾನೆ. ಹಾ ಹೌದು, ನನ್ನ ಶಕ್ತಿ ಮತ್ತೆ ಹಿಂದಿರ್ಗೈತೆ. ನಂದೊಂದು ಚಿಕ್ಕ ರಿಕ್ವೆಸ್ಟ್, ನನ್ನ ರಿಟೈರ್ಮೆಂಟ್ ನ ನಾನು ಕ್ಯಾನ್ಸಲ್ ಮಾಡ್ಕೊಂತ ಇದ್ದೀನಿ, ನನಗೆ ಪರ್ಮಿಷನ್ ಕೊಡಿ, ನಿಮ್ ಜೊತೆನೆ ರೈಡ್ ಮಾಡ್ತೀನಿ ಪ್ರತಿ ವರ್ಷನೂ ಅಂತ. ಸ್ಯಾಂಟಾ ಕ್ಲಾಸು ಹೇಳ್ತಾನೆ, ನೀನ್ ಯಾವಾಗ್ಲೂ ನನ್ನ ಪಕ್ಕದಲ್ಲೇ ಇರಬೇಕು, ನನಗೆ ಸಹಾಯ ಮಾಡಬೇಕು ಅಂತ ಹೇಳಿ ಕಮಾಂಡರ್ ಅಂತ ಕರೀತಾನೆ. ಇಲ್ಲಿಗೆ ಈ ಮೂವಿಯನ್ನ ಎಂಡ್ ಮಾಡ್ತಾರೆ. ಇಲ್ಲಿವರೆಗೂ ಮೂವಿನ ನೋಡಿದೀಯಾ ಅಂದ್ರೆ movie ಹಾಗೆ ನನ್ನ ಎಕ್ಸ್ಪ್ಲನೇಷನ್ ನಿನ್ಗೆ ಇಷ್ಟ ಆಗಿರ್ಬೇಕು. ಇವತ್ತು ನಮ್ಮ ಕ್ರಾಸ್ ಬ್ರೀಡ್ ಟಾಪಿಕ್ ಬಂದ್ಬಿಟ್ಟು ಎಲಿಫೆಂಟ್ ಅಂಡ್ ಕೋಬ್ರಾ. ಇದನ್ನ ಕಮೆಂಟ್ ಮಾಡ್ತವ್ರು ಹೆಸರು ನನ್ಗೆ ಗೊತ್ತಾಗ್ತಿಲ್ಲ ಬ್ರೋ, ನಿನ್ಗೆ ಇದು ಇಷ್ಟ ಆಯ್ತು ಅಂತ ಅನ್ಕೊಂತಾ ಇದ್ದೀನಿ. ನಿಮ್ಗೂ ಹೀಗೆ ವಿಚಿತ್ರ ಪ್ರಾಣಿಗಳ ಕ್ರಾಸ್ ಬ್ರೀಡ್ ನೋಡ್ಬೇಕಂತ ಆಸೆ ಇದ್ರೆ ಎರಡು ಪ್ರಾಣಿಗಳ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಿ. ನೆಕ್ಸ್ಟ್ ಕಾಮೆಂಟ್ ನಿಮ್ದೇ ಪಿಕ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. Thanks for watching this video. Next ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ ಮೀಟ್ ಆಗೋಣ. Signing off, mister Varada.